ಇದು ನಂದು ಇದೆ ಇರೋದೇನೆಂದರೆ ಇಲ್ಲಿ ಒಂದು ದಾರಿ ಮಾಡ್ಕೋಬೇಕು ಅಂತ.
ಹಾಂ.
ಈ ಕಡೆನೂ ಹಣ್ಣು ಗಿಡ, ಇಲ್ಲೂ ಹಣ್ಣು ಗಿಡ ಇದೆ.
ಹ್ಞೂ ಹ್ಞೂ. ಓಕೆ.
ಇಲ್ಲಿ ನಿಮ್ದು ಕಳೆ ಆಗಿಬಿಟ್ಟು ನನಗೆ ಯಾವುದ್ರಲ್ಲಿ ಏನು ಇದೆ ಅಂತ ನನಗೆ ಗೊತ್ತಾಗಲ್ಲ ಒಂದ್ಸತಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ
ಹ್ಞೂ.
ಇದು ಸೇಬಿದು.
ಸೇಬು.
ಮನೆ ಮಟ್ಟಿಗೆ ಒಂದೊಂದು ಎರಡೆರಡು ಹಾಕ್ಕೊಂಡಿದ್ದೀನಿ ವಿನೋದಷ್ಟೇ. ಒಂದು 40-50 ಥರ ಇದೆ ಹಣ್ಣು.
ಓಕೆ. ಹಾಂ ಹಾಂ.
ಈ ಸಾಲು ಫುಲ್ ಹಣ್ಣಿನ ಗಿಡಗಳು, ಅಲ್ಲೊಂದು ಸಾಲು ಹಣ್ಣಿನ ಗಿಡ ಇದೆ.
ಹ್ಞೂ
ಸೊ ಮಧ್ಯ ನನಗೆ ಬೇಕು ಅಂದರೆ ನೀಟಾಗಿ ದಾರಿ ಮಾಡ್ಕೊಂಡ್ಬಿಡ್ಬೋದು ಮುಂದೆ ಎರಡು ಕಡೆ.
ಹ್ಞೂ ಹ್ಞೂ.
ನಾನು ಇಲ್ಲಿ ಈ ಲೈನಲ್ಲಿ ಫುಲ್ ಇದು ಹಾಕಿದ್ದೀನಿ, ಯಾವುದೋ ಹಣ್ಣಿನ ಗಿಡ.
ಹಾಂ
ಅಲ್ಲೂ ನಿಮಗೆ ಕಾಣುತ್ತೆ ಹಣ್ಣಿನ ಗಿಡ, ಆಮೇಲೆ ಹೋಗೋಣ.
ಹಾಂ ಹಾಂ.
ಸೊ ನಂದು ಇರೋದೇನಂದರೆ ಇಲ್ಲಿ ಹೋದರೆ ಒಂದು 4-5 ವರ್ಷ ಆದಮೇಲೆ ನಡ್ಕೊಂಡು ಹೋಗ್ತಿತ್ತು ಅಂದರೆ ಅಲ್ಲೂ ಹಣ್ಣು ಇಲ್ಲೂ ಹಣ್ಣು ಇರಬೇಕು.
ಹ್ಞೂ ಹ್ಞೂ. ಓಕೆ.
ಎಲ್ಲ ಸೀಸನಲ್ಲೂ ಒಂದು ಹಣ್ಣು ಸಿಗಬೇಕು ಹಾಗೆ.
ಹಾಂ ಹಾಂ.
ಇದು ನಮ್ಮ ಪಕ್ಷಿಗಳ ಕೊಡುಗೆ, ನಾಟಿ ಸೀಬೆ ಹಾಕಿದೆ.
ಓ, ನಾಟಿ ಸೀಬೆ. ಓಕೆ.
ಇದು ಇವರು ಕೇಶವ್ ಅವರು ಕೊಟ್ಟಿದ್ದು, ನಿಮ್ಮ ನೈಸರ್ಗಿಕ ಬದುಕು ಕೇಶವ್ ಅವರು
ಏನು ಸರ್ ಒಣಗೋಗಿದೆಯಲ್ಲ?
ಸಹಸ್ರ ಬಾಳೆ ಅಂತ ಕೊಟ್ಟಿದ್ರು.
ಹ್ಞೂ, ಹೇಳಿದ್ರು ಕರೆಕ್ಟು.
ಇದು ತೇವಾಂಶ ಎಲ್ಲ ಇದೆ, ಯಾಕೋ ಅಷ್ಟು ಇದಾಗಿ ಬರ್ತಿಲ್ಲ, ಬಟ್ ಬರ್ತಿದೆ ನೋಡಿ ಇಲ್ಲಿ.
ಹ್ಞೂ. ಓಕೆ. ಬರುತ್ತೆ ಬರುತ್ತೆ.
ಇದು ಸಹಸ್ರ ಬಾಳೆ, ಇದು ಚೆನ್ನಾಗೇ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಮೋಸ್ಟ್ಲಿ ಸಿಗೋಟಕ ಬಂದೇ ಹಿಂಗಾಗಿದೆ ಇದು ಫಂಗಸ್ದು.
ಹ್ಞೂ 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 ಹ್ಞೂ.
ಇದಕ್ಕೇನು ಸ್ಪ್ರೇ ಮಾಡಿಲ್ಲ ನೋಡಿ ಬೈದವೆ. ಈ ಕಡೆಗೆ ಯಾವುದಕ್ಕೂ ಸ್ಪ್ರೇ ಮಾಡಿಲ್ಲ.
ಓಕೆ. ಸಹಸ್ರ ಬಾಳೆ.
ಸಹಸ್ರ ಬಾಳೆ ನಿಮ್ಮ ಇದಕ್ಕೆ ಹೋಗಿದ್ರಲ್ಲ ನೀವು ನಂಜರಾಜ್ ಬಹದ್ದೂರ್ ಚೌಟ್ರಿಗೆ, ಅಲ್ಲಿ ದೊಡ್ಡದಿತ್ತಲ್ಲ ಅದೇ ಅದು.
ಹಾಂ ಹಾಂ, ಹೌದೌದೌದು, ಕರೆಕ್ಟ್. ಅದೇ ಅದೇ ಅದೇ.
ಇದು ಹೆರಳೆಕಾಯಿ,
ಹ್ಞೂ.
ನುಗ್ಗೆಗಳು. ಇದು ಲಾಂಗಾನ್ ಅಂತಾರೆ, ಲೀಚಿದು ಅವಳಿ ಜೋಳಿ ತಮ್ಮ.
ಹಾಂ ಹಾಂ. ಓಕೆ.
ಅದೇ ಬ್ರೌನಿಗೆ ಬರುತ್ತೆ, ಬಿಡಿಸಿದ್ರೆ ಒಳಗಡೆ ಐಸ್ ಥರ ಇರುತ್ತಲ್ಲ ಅದು ಲಾಂಗ್ ಆನ್.
ಹ್ಞೂ ಹ್ಞೂ ಹ್ಞೂ. ಹೌದು.
ಇಲ್ಲೊಂದು ಏನು ಮಾಡಿದೆ ಅಂದರೆ, ಇದು ಯಾವಾಗಲೂ ಹಾದಿ ಆಗಿತ್ತು, ಅಂದರೆ ದಾರಿ ಇತ್ತು.
ಹ್ಞೂ. ಓಕೆ.
ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ ಬಂದಾಗ ನ್ಯಾಚುರಲ್ ಫಾರ್ಮಿಂಗ್ ಅಂದ್ಕೊಂಡು ಏನು ಮಾಡಿಸ್ಕೊಡ್ದು, ಇಲ್ಲಿಗೆ ಉಳುಮೆನೂ ಮಾಡಿಸ್ಕೊಡ್ದು ಅಂದ್ಬಿಟ್ಟು ಸುಮ್ಮನೆ ಹಂಗೆ ಇಷ್ಟೇ ಇಷ್ಟು ಹಾಕ್ಸಿದೆ.
ಹ್ಞೂ ಹ್ಞೂ.
ಭೂಮಿ ಫುಲ್ ಕಾಂಪ್ಯಾಕ್ಟ್ ಆಗಿರುತ್ತೆ, ಇಲ್ಲೆಲ್ಲ ಟ್ರ್ಯಾಕ್ಟರ್ ಓಡಾಡಲ್ವಾ, ಬೇರೆ ಡೆವಲಪ್ಮೆಂಟ್ ಕಡಿಮೆ ಇದೆ.
ಹೌದು. ಹಾಂ ಹಾಂ.
ಒಂದು ವರ್ಷ ಆಗಿದೆ, ಇನ್ನೂ ಅಷ್ಟರಲ್ಲೇ ಇದೆ ಅದು.
ಓಕೆ.
ಉತ್ತು ಇದು ಏನು ಚೆನ್ನಾಗಿ ಸ್ವಲ್ಪ ಉಳುಮೆ ಮಾಡಿಸಿ ಆಮೇಲೆ ಹಾಕ್ಸಿದ್ರೆ ಏನೋ ಇನ್ನೊಂದು ಸ್ವಲ್ಪ ಇದು ಬರ್ತಿತ್ತೇನೋ, ಬಟ್ ಬರ್ತಿದೆ, ಯಾವುದೂ ಹಾಳಾಗಿಲ್ಲ.
ಹ್ಞೂ. ಹೌದು. ಹ್ಞೂ ಹ್ಞೂ
ಇದು ಪನ್ನೇರಳೆ, ರೋಸ್ ಆ್ಯಪಲ್ ಅಂತಾರಲ್ಲ
ಹ್ಞೂ. ಓಕೆ. ಹಾಂ ಹಾಂ.
ಇದು. ನಿಮ್ಮ ಇದು ಬಾಳೆ ಮೇಲದಲ್ಲಿ ಚಂದ್ರ ಬಾಳೆ.
ಚಂದ್ರಬಾಳೆ.
ಇಲ್ಲೆಲ್ಲ ವೆರೈಟಿ ಬಾಳೆಗಳು ಹಾಕಿದ್ದೀನಿ.
ಹಾಂ ಹಾಂ.
ಇದು ಸೀತಾಫಲ, ಇದೆಲ್ಲ ಕಟ್ಟಾಗೋಗಿತ್ತು, ಹಾಗೆ ಮಾವು ಹಾಕ್ತಾ ಇದು ನೋಡಲಿಲ್ಲ ನಾನು, ಬಟ್ ಬರತ್ತೆ ಎರಡು ಅಂದ್ಕೊಳ್ತೀನಿ, ಏನು ತೊಂದರೆ ಇಲ್ಲ.
ಸೀತಾಫಲ. ಹ್ಞೂ. ಓಕೆ. ಹ್ಞೂ. ಏಯ್ ಬರುತ್ತೆ.
ಇದು ನಾನು ಕೇಳಿರೋದು ತೋತಾಪುರಿ ಮಾವಿನಕಾಯಿ ಅಂತ ಕೇಳಿರೋದು.
ಹಾಂ ಸರ್.
ಇಲ್ಲಿ ಬಂದು ನಟ್ಟ ಮೇಲೆ ಅದು ಇದು ನೋಡಿದೆ, ಯಾವುದೋ ಲೇಬಲ್ ಇತ್ತು, ಅದು ಬಾಗೇನಪಲ್ಲಿ ಅಂತ ಇತ್ತು ಲೇಬಲ್ಲು. ಅದು ಹಣ್ಣು ಬಂದಮೇಲೆ ಗೊತ್ತಾಗುತ್ತೆ ಯಾವುದು ಕೊಟ್ಟಿದ್ದಾರೆ ಅಂತ.
ಓಕೆ.
ಇದು ಯಾವುದೋ ಮಾವು, ಅಯ್ಯೋ ಬಾಳೆ ಹಾಕಿದ್ಮೇಲೆ ಮರ್ತೋಗತ್ತೆ ಯಾವ್ದು ಹಾಕಿದ್ದೀನಿ ಅಂತ.
ಬಾಳೆ. ಹೌದು.
ಇದು ನಾನು ಮರಸೇಬ್ ಅಂತ ಕೇಳಿರೋದು.
ಹ್ಞೂ
ಇದು ನನ್ನ ಪ್ರಕಾರ ಮೋಸ್ಟ್ಲಿ ಅವರು ಮರಸೇಬ್ನ ಅವರು ಏನೋ ಬೇಲ್ದ ಹಣ್ಣು ಕೊಟ್ಟಿದ್ದಾರೆ ನನ್ನ ಪ್ರಕಾರ.
ಹ್ಞೂ ಹ್ಞೂ ಮರ್ಸೇಬ್ ಹೋಗಿ. ಓಕೆ.
ಅದು ಎಲೆ ಪ್ಯಾಟರ್ನ್ ನೋಡಿದ್ರೆ ಬೇಲ್ದ ಹಣ್ಣು ಥರ ಇದೆ.
ಬೇಲ್ದಣ್ಣು.
ಇದು ಯಾವುದೋ ಒಂದು ಎಕ್ಸಾಟಿಕ್ ಬಾಳೆನೇ, ನೀಲಿ ಬಾಳೆ ಇರಬೇಕಿದು.
ಹ್ಞೂ ಹ್ಞೂ ಓಕೆ.
ಇದು ಸ್ಟಾರ್ ಫ್ರೂಟು, ಅದು ಪಾಪ ಏನಕ್ಕೋ ಬರ್ತಿಲ್ಲ ಸರಿಗೆ.
ಸ್ಟಾರ್ ಫ್ರೂಟಾ? ಹ್ಞೂ ಓಕೆ.
ನೆರಳೇನಿಲ್ಲ ಇದಕ್ಕೆ ಅಷ್ಟೇನು, ಅದೇನೋ ಅದೊಂದು ಗಿಡ ಸರಿಗೆ ಬರ್ತಿಲ್ಲ.
ಹ್ಞೂ
ನಾನು ತೆಗ್ಸಕ್ಕೆ ಹೋಗಿಲ್ಲ ಅದು, ನೋಡೋಣ ಅಂತ.
ಹಾಂ ಸರ್.
ಇದು ಬಿಳಿ ನೇರಳೆ ಇದು.
ಬಿಳಿ ನೇರಳೆ ನಮ್ಮಲ್ಲೊಂದು ಹೊಂಟೋಯ್ತು.
ಹೌದಾ?
ಬಿಳಿ ನೇರಳೆನೆ ಕೇಶವ್ ಸರೇ ತಂದು ಕೊಟ್ಟಿದ್ರು ಪಾಪ.
ಅಯ್ಯೋ, <laughs> ಇದು ಯಾವುದೋ ಬಾಳೆ,
ಹ್ಞೂ ಹ್ಞೂ ಓಕೆ.
ಬಟರ್ ಫ್ರೂಟ್ ಹ್ಯಾಶ್.
ನೀವು ಸೀಬೆ ಮೇಲೆ ಕಾನ್ಸಂಟ್ರೇಟ್ ಮಾಡಿಲ್ಲ ಅಲ್ವಾ?
ಇಲ್ಲ ಸರ್, ನಾನು ಹಣ್ಣಿನ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ.
ಹಾಂ ಹಾಂ
ತಪ್ಪೋ ಸರಿನೋ ಗೊತ್ತಿಲ್ಲ, ನನ್ನ ತರ್ಕ ಇದ್ದಿದ್ದು ಹಣ್ಣು ಪೆರಿಷಬಲ್, ಅದು ನೀವು ಮಧ್ಯವರ್ತಿಗಳಿಂದ ಮಾರಿದ್ರೆ ಆಗಲ್ಲ, ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಬೇಕು.
ಹಾಂ. ಓಕೆ. ಹ್ಞೂ ಹ್ಞೂ
ನನ್ನ ಕೆಲಸ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗುತ್ತೆ ನನಗೆ ಗೊತ್ತಿಲ್ಲ.
ಹ್ಞೂ
ಈಗ ಸದ್ಯಕ್ಕೆ ವರ್ಕ್ ಫ್ರಮ್ ಹೋಮ್ ಎಲ್ಲ ಇದೆ.
ಹೌದು.
ಸೊ ಅದು ಡೈರೆಕ್ಟ್ ಮಾರ್ಕೆಟಿಂಗ್ ನನಗೆ ಇನ್ನೂ ನಾನು ಅಷ್ಟೇನು ವಯಸ್ಸಾಗಿಲ್ಲ ನನಗೆ, ಕರಿಯರ್ ಇದೆ ನಂದು.
ಹಾಂ ಹಾಂ. ಓಕೆ.
ಸೊ ಅದರಿಂದ ನಾನು ಪೆರಿಷಬಲ್ಗೆ ಹೋಗಲಿಲ್ಲ.
ಹಾಂ ಹಾಂ.
ಇವಾಗ ತೆಂಗಂದರೆ ಕೊಬ್ಬರಿ ಮಾಡಿ ಇಟ್ಕೊಂಡು ಮಾರ್ಬೋದು, ಮೆಣಸು, ಜಾಯಿಕಾಯಿ ಯಾವುದು ಎಲ್ಲ ಯಾವುದು ಪೆರಿಷಬಲ್ ಅಲ್ಲ.
ಓಕೆ. ಹಾಂ. ಓಕೆ.
ಅದರಿಂದ ನಾನು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮನೆಗೆ ನನ್ನ ಸಂತೋಷಕ್ಕೆ ಹಣ್ಣುಗಳು.
ಹಣ್ಣುಗಳು.
ಇದು J33 ಅಂತ ಹಲಸು, ತುಂಬ ಸ್ವೀಟ್ ಇರುತ್ತಂತೆ.
ಹಾಂ ಹಾಂ.
ಇದು ಯಾರು ಅಂದರೆ ನಿಮ್ಮ ಚಾಮರಾಜನಗರದಲ್ಲಿ ಶಿವಕುಮಾರ್ ಸ್ವಾಮಿ ಅವ್ರ ಇದರಲ್ಲಿ ನರ್ಸರಿ ತಂದಿದ್ದು.
ಶಿವಕುಮಾರ್. Okay okay okay.
ಅಲ್ಲಿ ಇನ್ನೊಂದು ಸೀಬೆ ಇದೆ ನೋಡಿ, ಸೀಬೆ ಅಂತೂ ಹಾಕ್ತಾ ಇದೆ ಅದು.
ಪುರ ಪಕ್ಷಿಗಳಾಗ್ತಿರೋದು.
ಹಾಕಿ ಸೀತಾಫಲ
ನೀವು ಕಡಿಮೆ ಹಾಕಿದ್ದೀರಲ್ಲ ತೋಟದಲ್ಲಿ, ಅದು ತಿಳ್ಕೊಬಿಟ್ಟಿದೆ.
ಅದು ಇಲ್ಲ ಸರ್, ನಂದ್ರಲ್ಲಿ ಒಂದು 6 ವೆರೈಟಿ ಸೀಬೆ ಇದೆ ಇಲ್ಲಿ.
ಹಾಂ ಹಾಂ.
ಇಲ್ಲಿ ನೋಡಿ, ಇದೊಂದು ಸೀಬೆ,
Okay.
Taiwan white, Taiwan red ಅಲ್ಲೊಂದಿದೆ. ಅದು ನಾಟಿ ಸೀಬೆ. ಇದು ನಾಟಿ ಅಂದರೆ ಇದು ಏನಂತಾರೆ ಅದಕ್ಕೆ, ಅಲಹಾಬಾದ್ ಸಫೇದ್.
ಅಲಹಾಬಾದ್ ಸಫೇದ.
ಹಾಂ, ಅದು ಅಲಹಾಬಾದ್ ಸಫೇದು.
ಹ್ಞೂ.
ಅಲ್ಲಿ ಇನ್ನೊಂದಿದೆ, ಅಲ್ಲಿ ಇದು ನೋಡಿ, ಅದು KG guava ಅಂತಾರೆ.
ಓಕೆ. KG Goa.
ಅಲ್ಲಿ ಮೂರನೇ ಇದರಲ್ಲಿ.
ಹ್ಞೂ ಹ್ಞೂ ಅಂದರೆ ನೀವು ಅವಾಗಲೇ ಹಾಕಿದರೆ ಎಷ್ಟೊತ್ತಿಗೆಲ್ಲ ಹಣ್ಣು ಬಿಡ್ತಿತ್ತು.
ಇದೆಲ್ಲ ಹಾಕಿ 4 ತಿಂಗಳಾಗಿದೆ ಸರ್ ಅಷ್ಟೇ.
ಅದೇನೆ, ನೀವು ಯಾವಾಗ ತೋಟ ಸ್ಟಾರ್ಟ್ ಮಾಡಿದ್ರಲ್ಲ ಆವಾಗಲೇ ಹಾಕಿದರೆ ಇವಾಗ ನನಗೊಂದು ತಿನ್ನಕ್ಕಾದ್ರೂ ಸೀಬೆ ಸಿಕ್ಕಿತ್ತು.
ಹೌದು ಹೌದು, <laughs> ನೀವು ಇನ್ನೊಂದು ವರ್ಷ ಬನ್ನಿ ಸರ್, ಸೀಬೆಗಳು ತುಂಬ ಕೊಡ್ತೀವಿ.
ಹೌದು.
ಇದು ಮಾವು ಅಂತ ಇಲ್ಲಿ ನವಿಲುಗಳ ಕಾಟ, ಎಲೆ ಬರೋಕ್ಕಿಲ್ಲ, ಕಡ್ದು ಹಾಕ್ಬಿಡತ್ವೆ.
ಹ್ಞೂ ಹೌದು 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 ಹೌದು.
ಇಲ್ಲೆಲ್ಲ ಅಗಸೆ ಹಾಕಿದ್ದೀನಿ.
ಹಾಂ. ದಾಳಿಂಬೆ ಇದು ಬರೋದು ತುಂಬ ಕಷ್ಟ, ಬಿದ್ದು ಬರುತ್ತೆ, ನೋಡೋಣ ಹೆಂಗೆ ಬರುತ್ತೆ ಅಂತ.
ದಾಳಿಂಬೆ ಕಷ್ಟ ಅಂತ ಹೇಳ್ತಾರೆ. ಆ ಕಡೆ ಇನ್ನೂ ಚೆನ್ನಾಗಿ ಬಂದಿದೆ.
ಹಾಂ ಹಾಂ.
ಅಲ್ಲಿ ಇಲ್ಲಿ ನಾನು ಹೇಳಿದ್ನಲ್ಲ, ಉತ್ಸಿಲ್ಲ ಇಲ್ಲಿ. ಇದು ರೋಡ್ ಆಗಿತ್ತು ಫಸ್ಟು, ಅಲ್ಲಿ ಗೇಟ್ ಇದೆ ನೋಡಿ, ಇಲ್ಲಿ ಹಳೆ ಗೇಟ್ ಅಲ್ಲೇ ಇದ್ದಿದ್ದು.
ಓಕೆ. ಹ್ಞೂ ಅದೇನೆ.
ಸೊ ಇದು ರೋಡ್ ಆಗಿತ್ತಿದ್ದು, ಫುಲ್ ಕಾಂಪ್ಯಾಕ್ಟ್ ಆಗಿ ಹೋಗಿದೆ ಭೂಮಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಉತ್ತಿಸದೆ ಸುಮ್ಮನೆ ಇಷ್ಟೇ ಇಷ್ಟು ಅಗದು ಹಾಕಿದ್ದಲ್ವಾ, ಅದು ನಳ್ಕೊಂಬರ್ತಿದೆ.
ಹೌದು.
ಅಲ್ಲೆಲ್ಲ ನೀಟಾಗಿ ಉತ್ಸಿದ್ದೀನಿ ಒಂದ್ಸತಿ, ಅಲ್ಲಿ ಚೆನ್ನಾಗಿ ಬರ್ತಿದೆ.
ಹಾಂ ಹಾಂ.
ಅಲ್ಲಿ ರೂಟ್ ಡೆವಲಪ್ಮೆಂಟ್ ಸ್ವಲ್ಪ ಲೇಟ್ ಆಗುತ್ತೆ ಇಲ್ಲಿ.
ಓಕೆ.
ಒಂದು 6 ಥರ ಮಾವಿದೆ.
ಹ್ಞೂ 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 ಇದು ಯಾವ ಥರ ಹುಲ್ ಸರ್ ಇದು?
ಇದು ನೇಪಿಯರ್ ಸರ್ ಇದು.
ನೇಪಿಯರ್.
ಹಾಂ, ದನಗಳಿಗೆ ಮೇವು.
ನೇಪಿಯರು ಮೇವು.
ಮತ್ತು ಬಾರ್ಡ್ರಲ್ಲಿ ನೋಡಿ, 4 4 4 ಅಡಿಗೆ ಗ್ಲಿರಿಸಿಡಿಯಾ ಹಾಕಿದ್ದೀನಿ.
ಗ್ಲಿರಿಸಿಡಿಯಾ, ಓಕೆ.
ಈಗ ಇಲ್ಲಿ ಇದು ಹಾಕ್ತಿದ್ದೀನಿ, ಅದು ಅಗಸೆ. ನಿಮ್ಗೆ ಅಗಸೆ ಅಲ್ಲಿ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ
ಇಲ್ಲಿನೂ ಅಗಸೆ ಎಸ್ಟಾಬ್ಲಿಷ್ ಆಗಿಲ್ಲ, ಮಾಡಬೇಕಿಲ್ಲಿ.
ಹಾಂ ಹಾಂ
ಅಲ್ಲಿ ನೀಟಾಗಿ ಕಾಣುತ್ತೆ ನೋಡಿ.
ಓಕೆ.
ಇದು ಪೇರ್, ಇದು ನಶ್ಪತಿ ಅಂತಾರಲ್ಲ ಹಿಂದಿನಲ್ಲಿ ಅದು.
ಹ್ಞೂ
ಇದು ನವಿಲಿನ ಬಿಳುವಳಿ, ಕಡ್ದು ಕಡ್ದು ಹಾಕ್ಬಿಡುತ್ತೆ.
ಹೌದು. ನಿಮ್ಮ ತೋಟ ಚೆನ್ನಾಗಿದೆ ಅಂತ ಇವಾಗ ನಮಗೆ ಕಣ್ಣು ಕಾಣೋಕ್ಕೆ ಗ್ಲಿರಿಸಿಡಿಯಾ, ತೊಗರಿ ಇವೇ ಮುಖ್ಯ ಕಾರಣಗಳು ಅಲ್ವಾ?
ಹೌದಾ? Thank you. ಅದು ನನ್ನ ಕ್ರೆಡಿಟ್ ಅಲ್ಲ ಸರ್, ಪಾಳೇಕರ್ ಮಾಡಲು.
ಒಂದು ವರ್ಷ ಒಂದು ವರ್ಷದ ತೋಟ ಹಿಂಗಿದೆ ಅಂತಂದರೆ ಕಣ್ಣಿಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ.
ಇದು 5 ತಿಂಗಳು ಸರ್, 5-6 ತಿಂಗಳಿದು.
ಯಾವುದು?
ಇದು 5-6 ತಿಂಗಳು ತೋಟ ಇದು.
ಇದು 5-6 ತಿಂಗಳದು, ಅದು ಒಂದು ಒಂದು ಕಾಲು ವರ್ಷದ ತೋಟ.
ಹಾಂ, ನೀವು ಆ ಕಡೆ ನೋಡಿದ್ದು 1.25 ವರ್ಷ. ಹಾಂ,
ಸಾಧನೆ ತಪ್ಪಿದ್ರೆ ದೊಡ್ಡದಾಗಿ ಯೋಚನೆ ಮಾಡಿದ್ದೀರಲ್ಲ, ಇಷ್ಟು ಬೇಗ ಬಂದು ಇಷ್ಟೊಂದು ಅರ್ಶಿನ ಹಾಕಿದ್ದೀರಲ್ಲ.
ಅದನ್ನೆಲ್ಲ ದೊಡ್ಡ ವರ್ಡು. ಹಾಂ
ಈಗ ಸ್ಟಾರ್ಟಿಂಗ್ ಬಂದವ್ರಿಗೆ ಅರ್ಶಿನ ಹಾಕ್ಬೇಕು ಅಂತಾನೆ ಗೊತ್ತಾಗಲ್ಲ ನಿಜವಾಗ್ಲೂ.
ಹಾಂ ಹಾಂ
ಕೆಳಗಡೆ ಅರ್ಶಿನ ಹಾಕ್ಲಾ, ಬೇಡ, ಮೇಲ್ಗಡೆ ಏನೇನು ಬೆಳೆಯುತ್ತೆ ಅದನ್ನು ಹಾಕೋಣ ಫಸ್ಟು, ಕೆಳಗಡೆಗೆ ಹೋಗೋದೇ ಬೇಡ. ಈಗ ಗೆಡ್ಡೆ ಗೆಣಸುಗಳನ್ನ ತುಂಬ ನಾವು ಅವಾಯ್ಡ್ ಮಾಡ್ತೀವಿ.
ಹೌದು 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 ಹೌದು.
ಸುವರ್ಣ ಗೆಡ್ಡೆ ಆಗಿರ್ಬೋದು, ಸಿಹಿ ಗೆಣಸಾಗಿರ್ಬೋದು, ಮರಗೆಣಸಾಗಿರ್ಬೋದು, ಇವೆಲ್ಲ ನಮ್ಗೆ ಬೇಡದಿರೋದು ಅಂತಾನೆ ಅನ್ಕೊಬಿಟ್ಟಿರ್ತೀವಿ.
ಅದೆಲ್ಲ ಇದ್ರೆ ತುಂಬ ಒಳ್ಳೇದು ಸರ್.
ಹಾಂ
ಭೂಮಿ ಚೆನ್ನಾಗಿದೆ, ಇದಾಗ ಅದೇ ಕೊಳತ್ರೆ ನೀವು ಸಡ್ಲ ಆಗತ್ತೆ, ಮತ್ತು ಮಲ್ಚಿಂಗ್ ತುಂಬ ಇದಾಗತ್ತೆ.
ಹೌದು, ಸರಳ ಆಗತ್ತೆ. ಹಾಂ, ನೀವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅರ್ಶಿನ ಹಾಕಿ ನಿಮಗೆ ಎಷ್ಟಾರು ಬರಲಿ ಅರ್ಶಿನ, ಅದರಲ್ಲಿ ಭೂಮಿಗೆ ಒಳ್ಳೇದಾಗತ್ತೆ. ಒಟ್ಟಿನಲ್ಲಿ ಭೂಮಿ ಸಡಿಲ ಆಗತ್ತೆ.
ಹೇಳಿದ್ನಲ್ಲ ಸರ್, ಮೊದಲನೇ ವರ್ಷ ನಾನು ಈಲ್ಡ್ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನಂದೇ ಬೀಜ ಮಾಡಿ ವಾಪಸ್ ಹಾಕ್ತೀನಲ್ಲ, ಆಗ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹೌದು ಹೌದು ಹೌದು.
ಇಲ್ಲಿ ನೋಡಿ, ಇಲ್ಲಿ ಇದು ಫಂಗಸ್ ಇದು, ಬಟ್ ಎಷ್ಟೋ ಈಲ್ಡ್ ಬರುತ್ತೆ.
ಹ್ಞೂ ಓಕೆ.
ಬಟ್ ಮುಖ್ಯ ಏನಂದರೆ ಅದಕ್ಕೆ ಗಂಜಲ ಸಗಣಿ ಬಿಟ್ಟರೆ ಇನ್ನೂ ಹೋಗಿಲ್ಲ ಅದಕ್ಕೆ.
ಹ್ಞೂ ಮತ್ತು ಆಲ್ರೆಡಿ ನೀವು ಹಸಿಮೆಣ್ಸಿನ್ಕಾಯಿನ ಮಾರಿದ್ದೀರಲ್ಲ, ನಿಮ್ಗೆ 6,000 ರೂಪಾಯಿ ಸಿಗಲಿ, 10,000 ರೂಪಾಯಿ ಸಿಗಲಿ, ಮಾರಾಟ ಮಾಡಿದ್ದೀರಾ.
ಓ, ಹಸಿಮೆಣಸಿನ್ಕಾಯಿ ಮಾಡಿದ್ದೀನಿ ಸರ್. ಅದು ಇವಾಗ ನಾನು ಮಾಡಿರೋದು ನಂದು ರೆಫರೆನ್ಸ್ ತೊಗೊಳಕ್ಕಾಗಲ್ಲ.
ಹ್ಞೂ
ಏನಕ್ಕಂದರೆ ಕೂತ್ಕೊಂಡು ಇವಾಗ ನಾನೇ ಫುಲ್ ಟೈಮ್ ರೈತ ಅಂದರೆ ಹಾರ್ವೆಸ್ಟ್ ನಾನೇ ಮಾಡ್ತೀನಾ?
ಹೌದು ಹೌದು.
ಒಂದೊಂದ್ಸತಿ ಕಳೆ ಹೋಗ್ತಾ ಬರ್ತಾ ನಾನೇ ಸ್ವಲ್ಪ ಕ್ಲೀನ್ ಮಾಡ್ಕೋಬೋದಾ? ಅದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ರೈತರು, ಬಟ್ ಮಾಡಿದ್ರೆ ಮತ್ತು ನನಗೆ ಏನೋ ಬೇರೆ ಲೇಬರ್ ಬೇಕಾಗಲ್ಲ, ಅದ್ರಲ್ಲಿ ನನಗೆ ಲಾಭ ಜಾಸ್ತಿ ಆಗಿರೋದು.
ಹ್ಞೂ ಹ್ಞೂ ಹೌದು.
ಒಂದು 20,000ನೇ ಬಂದಿರ್ತಿತ್ತು ಅದರಲ್ಲಿ.
ಹ್ಞೂ ಬಂದಿರ್ತಿತ್ತು. ಆದರೆ ಬೇರೆಯವ್ರ ಶ್ರಮ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಕಡಿಮೆ ಬಂದಿದೆ.
ಅಷ್ಟೇ ಅಷ್ಟೇ ಅಷ್ಟೇ.
ಮತ್ತು ಇನ್ನೊಂದು 10 ಕಿಲೋಮೀಟ್ರ್ ಇರಲಿ ತೋಟ, ಹೋಗಿ ಮಾಡೋದು ತುಂಬ ಕಷ್ಟ.
ಹೌದು. <laughs> ಹಾಂ ಹಾಂ ಹಾಂ
ಮನೆಯಿಂದ 10 ಕಿಲೋಮೀಟ್ರ್ ದೂರದಲ್ಲಿ ನನ್ನ ತೋಟ ಇದೆ, ಡೈಲಿ ಹೋಗಿ ಮಾಡಬೇಕು ತೋಟನ ಅಂತಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ.
ಹಾಂ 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 60 ಆಗುತ್ತೆ.
ನೀವೊಂದು 50 ಕಿಲೋಮೀಟ್ರ್ ಇದೆಯಲ್ಲ, ಅಯ್ಯೋ 60 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರ್ತೀರಲ್ವಾ, ಮತ್ತು ತೋಟ ಮಾಡಿಸ್ತಾ ಇದ್ದೀರಾ, ಅದು ಬೇರೆ ವಿಚಾರ.
ಹೌದು.
ತೋಟ ಮಾಡಿಸ್ತಾ ಇದ್ದೀರಲ್ಲ ಶ್ರಮ ಪಟ್ಕೊಂಡು, ಅದು ಎಲ್ಲರೂ ಮಾಡಲ್ಲ ಸರ್. ಏ ಇಷ್ಟೊಂದು ಶ್ರಮ ಯಾಕೆ ಪಡಬೇಕು ಅಂತ ಅಂತಾರೆ.
ಏನೋ ಸರ್, ಬರೋಕ್ಕೆ ಖುಷಿ ಸರ್. ಇಲ್ಲ ಅದರಲ್ಲಿ
ನೀವು ಹೇಳ್ದಂಗೆ ನೀವು ತಲೆ ಕೆಡಿಸ್ಕೊಬಿಟ್ಟಿದ್ದೀರ ಒಂದು ವರ್ಷ ಪೂರ್ತಿ.
ಹಾಂ. ಸೊ ನಾನು ಇವಾಗ ನನ್ನ ಯಾರನ್ನಾದ್ರೂ ಕೇಳಿದ್ರೆ ಎರಡು ವಿಷಯ ಹೇಳಿ ಯಾವುದು ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂತ ಏನಾದ್ರು ಕೇಳಿದ್ರೆ, ನಾನು ಫಸ್ಟ್ ಹೇಳೋದು ಟೈಮು ತುಂಬ ಹಿಡ್ಸೋದು ಇದರಲ್ಲಿ.
ಹ್ಞೂ ಹ್ಞೂ
ನಾ ಇದಕ್ಕೆ ಬಂದಾಗ ಇದನ್ನ ಪ್ಯಾಸಿವ್ ವೆಂಚರ್ ಅನ್ಕೊಂಬಿಟ್ಟೆ.
ಓಕೆ.
ನಂದು 5 ದಿನ ಕೆಲಸ ಇರುತ್ತೆ, ಒಂದಿನ ಹೋಗಿ ಮಾಡ್ಕೊಂಬಂದ್ಬಿಡ್ಬೋದು ಅಂತ.
ಹಾಂ ಹಾಂ.
ಇದಕ್ಕೆ ಎಂಟ್ರಾದಾಗಲೇ ಗೊತ್ತಾಗಿದ್ದು ನನಗೆ, ನಾವು ಫಿಸಿಕಲ್ ಆಗಿ ಅಂದರೆ ನಾನು ಖುದ್ದಾಗಿ ಇಲ್ಲಿ ಇರೋದು ಒಂದಿನ 2 ದಿನ ಆದ್ರೂ 7 ದಿನ 8 ದಿನ ಇದ್ರ ಬಗ್ಗೆನೇ ತಲೆ ಓಡ್ತಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ಯಾವುದೋ ಮೀಟಿಂಗಲ್ಲಿ ಕೂತಿರ್ತೀನಿ, ಏನೋ ಕೆಲಸ ಮಾಡ್ತಿರ್ತೀನಿ, ಸಡನ್ನಾಗಿ ಓ ಅಲ್ಲಿ ಜೀವಾಮೃತ ಇವತ್ತು ಎಳ್ಸದ್ನ ಇನ್ನು ಅಥವಾ ಇನ್ನೊಂದ್ಸತಿ ಹಾಕ್ಬೇಕಂತ ಅದು ಯೋಚನೆ ಬರುತ್ತೆ.
ಹೌದು. ಹ್ಞೂ
ಓ ಅಲ್ಲಿ ಫಂಗಸ್ ಆಯ್ತಲ್ಲ, ಅದಕ್ಕೆ ಇನ್ನೊಂದ್ಸತಿ ಸ್ಪ್ರೇ ಮಾಡಿಸ್ಬೇಕಾ ಹುಳಿ ಮಜ್ಜಿಗೆ, ಅದಕ್ಕೆ ಹುಳಿ ಮಜ್ಜಿಗೆ ನಮ್ಮ ತಾಯಿಗೆ ಅಥವಾ ವೈಫಿಗೆ ಹೇಳಬೇಕಾ ಅನ್ಸುತ್ತೆ. ತಲೆ ಯಾವಾಗಲೂ ಇಲ್ಲೇ ಇರುತ್ತದು.
ಹೌದು ಹೌದು.
ಅದು ಟೈಮ್ ತುಂಬ, ಅದು ನಂದು ಸರ್ಪ್ರೈಸ್ ಅದು ನನಗೆ ಈಗ ನಂಗೆ ಅರಿವಾಯಿತು.
ಹ್ಞೂ ಹ್ಞೂ
ಎರಡನೇದು, ಅಷ್ಟೊಂದು ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಇಯರ್ ನಾನು ಇವಾಗ ಎಷ್ಟು ನೋಡಿದ್ದೀನಿ ಅಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಎರಡನೇ ಸತಿ ನೋಡ್ತಿದ್ದೀನಿ ಒಂದಷ್ಟು ವೀಡಿಯೋ, ಅಷ್ಟೊಂದು ತಲೆ ಕೆಡಿಸ್ಕೊಬಿಟ್ಟಿದ್ದೀನಿ, ಯಾವ್ದಾದ್ರು ಹೊಸ ವಿಷಯ ಸಿಗತ್ತಾ ಅಂತ.
ಹ್ಞೂ ಓಕೆ. ಹಾಂ, ಅಷ್ಟೊಂದು ತುಂಬ ತಲೆ ಕೆಡಿಸ್ಕೋಬಾರ್ದು ಅಂತ ನೀವು ಹೇಳ್ತೀರಾ.
ಅದೇ ಎರಡನೇ ನನ್ನ ಕಲಿಕೆ. ಅಷ್ಟು ಸರಿ ಹೋಗುತ್ತೆ, ತಾನಾಗೆ ಸರಿ ಹೋಗುತ್ತೆ, ಇಷ್ಟೊಂದು ತಲೆ ಕೆಡಿಸ್ಕೊಂಡ್ರೆ ಏನು ಅಂತ ಅಷ್ಟೇ.
ಓಕೆ, ಸಾಕು, ಅಗತ್ಯ ಇಲ್ಲ.
ಅದು ಖುಷಿ ಹೊಟ್ಟೋಗುತ್ತೆ.
ಮುಂದೆ ಬೇಕಾದ್ರೆ ತಲೆ ಕೆಡಿಸ್ಕೊಳ್ಳೋಣ, ಬೇಕಾದ್ರೆ ಯಾವ್ದಕ್ಕಾರು ವಿಚಾರಕ್ಕೆ, ಇವಾಗಲೇ ಬೇಡ.
ಹಾಂ, ಮತ್ತು ಬರ್ತಾ ಬರ್ತಾ ನೀಟಾಗಿ ಆಗೋಗ್ತಿದೆ ಸರ್.
ಹಾಂ,
ಇವಾಗ ನಾನೇ ನೋಡ್ತೀನಲ್ಲ, ಬಾಳೆ ಸ್ವಲ್ಪ ಇದು ಬಿಟ್ಟರೆ ಏನು ಅಡಿಕೆ ಎಲ್ಲ ಗ್ರೀನ್ ಆಗ್ತಿದೆ, ತೆಂಗು ಚೆನ್ನಾಗಿ ಬರ್ತಿದೆ.
ಓಕೆ.
ಇನ್ನು ಮೊನ್ನೆ ಮೊನ್ನೆ ಇದು ಅರ್ಶಿನ ಅಲ್ಲಿ ಪಕ್ಷಿ ಗೂಡು ನೋಡಿದ್ರಲ್ಲ ನೀವು, ಅದು ಕಟ್ಟೋಕ್ಕೆ ಸ್ವಲ್ಪ ಅರ್ಶಿನ ಕಿತ್ತರು.
ಹ್ಞೂ ಹ್ಞೂ ಓಕೆ.
ಅದನ್ನು ತೊಗೊಂಡೋಗಿ ನಾನು ಹೆಚ್ಚಿ ಒಣಗಿಸಿ ಸುಮ್ಮನೆ ವಾಸನೆ ನೋಡಿದ್ರೆ ಘಮ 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 ಅಂತು.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಿ ಶುಂಠಿ ಹಾಕಿದ್ದೆ ಮನೆ ಮಟ್ಟಿಗೆ.
ಹ್ಞೂ ಹ್ಞೂ
ಆ ಶುಂಠಿ ತೊಗೊಂಡ್ಮೇಲೆ ನಾನು ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಜಿಂಜರ್ ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಅಷ್ಟು ಗಮ್ ಅಂತ ಇರುತ್ತೆ.
ಹಾಂ, ನಾನು ಹೇಳ್ತಾ ಇದ್ದೀನಿ, ಶುಂಠಿ ಹಾಕಿದ್ದೀರಲ್ವಾ, ಶುಂಠಿ ಹಾಕಿರೋದಂತೂ ಸಿಕ್ಕಾಪಟ್ಟೆ ಒಳ್ಳೇದು.
ಹಾಂ,
ಮನೆ ಬಳಕೆಗಾರು ಸಾಕು ಶುಂಠಿ ಹಾಕೋಬೇಕು.
ಹೌದು ಹೌದು.
ಈಗ ಬರ್ತಾರೋ ಶುಂಠಿಲಿ ಎಷ್ಟು ಕೆಮಿಕಲ್ ಇದೆ ಅಂತಂದರೆ, ಅವ್ರ ಭೂಮಿನ ಎಷ್ಟು ಹಾಳು ಮಾಡ್ತಾ ಇದ್ದಾರೆ, ಜನರು ದೇಹ ಆರೋಗ್ಯ ಕೂಡ ಅಷ್ಟೇ ಹಾಳು ಮಾಡ್ತಾ ಇದ್ದಾರೆ.
ಅಯ್ಯೋ ಕೇಳಬೇಡಿ ಸರ್. ಹೌದು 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 ಹೌದು,
ಅಂದರೆ ಶುಂಠಿ ಬೆಳೆಗಾರರು ನಾವು ಅವ್ರ ಮೇಲೆ ಏನೂ ಆಪಾದನೆ ಮಾಡೋಕ್ಕಾಗಲ್ಲ, ಯಾಕಂದರೆ ಅದ್ರ ಬೀಜ ಹಂಗೆ ಇರುತ್ತೆ, ಅದು ಕೆಮಿಕಲ್ ಹಾಕಿದ್ರೇ ಬರೋದು, ಆ ಥರ ಸೃಷ್ಟಿ ಮಾಡಿರ್ತಾರೆ.
ನಿಜ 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 ನಿಜ
ಈ ಕಡೆ ದುಡ್ಡು ಬೇಕು ರೈತರಿಗೆ, ಜನ ಬೈತಾರೆ ಶುಂಠಿ ಬೆಳೆಗಾರರನ್ನ ಬೈತಾರೆ, ಯಾಕಂದರೆ ಅವರು ಕೂಡ ಅದ್ರಲ್ಲಿ ಒಬ್ಬರು ಆಗಿರ್ತಾರೆ. ಹಂಗಾಗಿ ನೀವು ಒಳ್ಳೇದನ್ನು ತಿಂದರೆ ಶುಂಠಿನೂ ಒಳ್ಳೇದೇ, ಒಳ್ಳೇದನ್ನು ತಿನ್ನಬೇಕು ಸರ್.
ನಿಜ ನಿಜ,
ಶುಂಠಿ ಎಷ್ಟು ಒಳ್ಳೇದು ಸರ್, ಎಲ್ಲದಕ್ಕೂ ಹೇಳ್ತಾರೆ ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ ಅಂತ.
ತುಂಬ ಹೌದು ಹೌದು.
ಕೆಮಿಕಲ್ ಇದ್ದರೆ ಅದು ಪ್ರಯೋಜನ ಆಗಲ್ಲ, ಕೆಮಿಕಲ್ ಇಲ್ದಿರೋ ತಿಂದರೆ ಪ್ರಯೋಜನ ಆಗೋದು.
ಆಗಲ್ಲ. ಈಗ ನೀವು ಯಾವುದೇ ತಗೊಳ್ಳಿ ಸರ್, ಇವಾಗ ದಾಳಿಂಬೆ ತಿಂತೀನಿ ಅಂತೀರಾ, ಅದಕ್ಕೆ ಎಷ್ಟು ಕೆಮಿಕಲ್ ಹೊಡೆದಿರ್ತಾರೆ.
ಹೌದು,
ಟೊಮೆಟೊ ನೀವು ಹುಳಿ ಮಾಡ್ತೀನಿ ಟೊಮೆಟೊ ಬೇಕಂದ್ರೆ ಅದಕ್ಕೆ ಎಷ್ಟು ಕೆಮಿಕಲ್ ಹೊಡೆದಿರ್ತಾರೆ.
ಎಷ್ಟು ಕೆಮಿಕಲ್ ಹಾಕಿರ್ತಾರೆ ಅವರು.
ಒಂದಕ್ಕೂ ಕೆಮಿಕಲ್ ಇಲ್ದಿದ್ರೆ ಕಾಣಿಸ್ತಾನೆ ಇಲ್ಲ ನನ್ನ ಕಣ್ಣಿಗೆ.
ಈಗ ನಿಮ್ಮ ಒಂದು ಮನೆ ಅಳತೆಗೆ ಅಂತ ನೀವು ಒಂದು ತೋಟ ಮಾಡ್ಕೊಳ್ಳಿ, ಕೈ ತೋಟ.
ಅದೇ ಸರ್, ನಂದು 72 ಬೈ 72 ಬೆಡ್ಗಳಿದೆ.
ಹಾಂ ಹಾಂ,
ಅದೊಂದು 100 ಬದನೆಕಾಯಿ ಗಿಡ ಹಾಕಿದ್ದೀನಿ, 100 ಟೊಮೆಟೊ ಗಿಡ ಹಾಕಿದ್ದೀನಿ, ಸೊಪ್ಪುಗಳು ಬೆಳ್ಕೊಳ್ತಿದ್ದೀನಿ. ಈಗ ಅದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಸರ್.
ಓಕೆ ಓಕೆ,
ಅಟ್ಲೀಸ್ಟ್ ಇಷ್ಟು ತೋಟ ಮಾಡಿಬಿಟ್ಟು ಮನೆಗೂ ನನ್ನ ಅಂಗಡಿ ಹೋಗ್ತಂದ್ರೆ ನಾಚಿಕೆ ವಿಷಯ ಆಗೋಗತ್ತದು.
ಕರೆಕ್ಟು.
ನೆಕ್ಸ್ಟ್ ಅದೇ concentration sir, next few months ಇದು.
ಮತ್ತು ಇನ್ನೊಂದು ಏನಂತಂದರೆ, ನೀವು ಅವಾಗಲೇ ಮಾಡಿಸ್ತಾ ಇದ್ದೀರಾ ಅಂತ ಅಂದ್ನಲ್ಲ, ತೋಟ ಮಾಡಿಸೋದು ತುಂಬ ಕಷ್ಟ, ತೋಟ ಮಾಡೋದು ಈಸಿ.
ಹಾಂ ಹಾಂ, ಮಾಡ್ಸೋದು ಗೊತ್ತಿಲ್ಲ ನನಗೆ ಒಟ್ಟಲ್ಲಿ.
ಹಾಂ, ನೀವು ಒಂದಿಬ್ರಿಗೆ ಕೆಲಸ ಹೇಳ್ತಿರಲ್ವಾ, ಅದು ತುಂಬ ಕಷ್ಟ.
ಹಾಂ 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 ಹಾಂ,
ಅವ್ರ ಹತ್ರ ಹೆಂಗೆ ಕೆಲಸ ತಗೊಳ್ಳೋದು ಅದು ತುಂಬ ಕಷ್ಟ.
ಇಲ್ಲಿ ತೊಗೊಳೋದೇನಿಲ್ಲ ಸರ್. ಅವರು ನನ್ನ ಇವಾಗ ನೋಡಿದ್ರಲ್ಲ ಅಲ್ಲಿ ಮಂಜು ಅಂತ ಪಕ್ಕದ ಜಮೀನವರು, ಅವರು ಈ ಡೇ ಒನ್ನಿಂದ ನನ್ನ ಜೊತೆಗಿದ್ದಾರೆ ಅವರು.
ಹ್ಞೂ ಹ್ಞೂ ಅರ್ಥ ಮಾಡ್ಕೊಳ್ಳೋರು ಸಿಕ್ಕಿದ್ರೆ ಓಕೆ, ನಮ್ಮ ಕೆಲಸ ಹಿಂಗೆ ಅರ್ಥ ಮಾಡ್ಕೊಂಡು ಮಾಡ್ತಾರೆ ಅಂದರೆ.
ಹೌದು ಹೌದು,
ಒಬ್ಬೊಬ್ರು ಅರ್ಥ ಮಾಡ್ಕೊಳ್ಳಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ.
ಇಲ್ಲ ಇವ್ರ ಪಾಪ.
ನಾವೇನು ಮಾಡ್ತಾಯಿದ್ದೀವಿ, ಏನು ಮಾಡಿಸ್ಬೇಕು ಅಂತ ಇದ್ದೀವಿ, ಅದು ಅರ್ಥ ಆಗಲ್ಲ. ಹಂಗಾಗಿ ನಾನು ಮಾಡಿದ್ರೇ ನನಗೆ ಅದು 100% ಸ್ಯಾಟಿಸ್ಫ್ಯಾಕ್ಷನ್.
ಹೌದು,
ಆ ಕೆಲಸ ನಂಗೆ ಬೇರೆಯವರಿಂದ ಮಾಡಿಸಿದ್ರೆ ಏನೋ ಒಂಥರ ಏನು ಗುರು ಈ ಥರ ಆಗೋಯ್ತಲ್ಲ ಕೆಲಸ ಅಂತ ಅನ್ನೋ ಮನೋಭಾವನೆಲ್ಲೇ ಇರ್ತೀನಿ. ಅದನ್ನು ನಾನು ನಿಂತ್ಕೊಂಡು ಮಾಡಿದ್ರೆ ಹ್ಞೂ ನನಗೆ ಸಮಾಧಾನ ಆಯಿತು ಅಂತ ಅನ್ಕೊತೀನಿ.
ಹಾಂ, ನಿಜ ನಿಜ ನಿಜ.
ಕೆಲಸ ಮಾಡೋದ್ಕಿಂತ ಕೆಲಸ ಮಾಡಿಸೋದು ಕಷ್ಟ.
ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ ಸರ್, ಬಟ್ ಅದು ನಮ್ಮ ಲಿಮಿಟೇಷನ್ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ
ಐಡಿಯಲ್ ಆಗಿರ್ಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ನಡೆಸುವಾಗ ನಾನೇ ನಿಂತ್ಕೊಂಡು ಇಷ್ಟು ಕರಿಗಾಗಿರೋದು ಇದರಿಂದನೇ ಸರ್, ನಿಂತ್ಕೊಂಡು ಟೇಪ್ ಹಿಡ್ಕೊಂಡು 1 ಇಂಚು ಆ ಕಡೆ ಈ ಕಡೆ ಆಗ್ದಂಗೆ ಮಾಡಿಸ್ದೆ, ಅಂಥದ್ದಕ್ಕೆ ಮಾಡಿಸಿದ್ದೀನಿ.
ಓಕೆ.
ಬಟ್ ಏನೋ ಒಂದು ಇವಾಗ ಗ್ಲಿರಿಸಿಡಿಯಾ ಕಟ್ ಮಾಡೋಕ್ಕೆ ಹೇಳಿದ್ದೆ ನಾನು ಯಾವುದೋ ಒಂದು ಇದರಲ್ಲಿ, ಇಷ್ಟು ಹೈಟಿಗೆ ಕಟ್ ಮಾಡಿ ಅಂದರೆ ಎಷ್ಟೋ ಜನ ಈ ಹೈಟಿಗೆ ಕಟ್ ಮಾಡಿದರು ಒಂದೊಂದು ಕಡೆ.
ಹ್ಞೂ ಹ್ಞೂ. ಹಾಂ, ಹೌದು.
ಅಂಥದ್ದು ಏನು ಮಾಡೋಕ್ಕಲ್ಲ, ಚಿಕ್ಕ ಪುಟ್ಟ ತಪ್ಪುಗ ಅದು ಓಕೆ ಸರ್, ಇಷ್ಟ ಆಗ್ತಿರೋದು ದೊಡ್ಡ ವಿಷಯನೇ.
ಹ್ಞೂ ಹ್ಞೂ. ಹೌದು.
ನನಗೆ ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಗೊತ್ತಾ ಸರ್ ಬರೋದು, ನಮ್ಮ ಮಂಜು ಅವ್ರನ್ನ ಕೆಮಿಕಲ್ ಫಾರ್ಮಿಂಗ್ ಬಿಡಿಸಿ ಅವ್ರನ್ನ ನ್ಯಾಚುರಲ್ ಫಾರ್ಮಿಂಗ್ ಕರ್ಕೊಂಬರ್ಬೇಕು.
ಹಾಂ ಹಾಂ.
ಹೆಂಗೆ ಕರ್ಕೊಂಬರೋದ್ರೆ ನಾನು ಏನೋ ಹಿಂಗೆ ಮಾತಾಡಿದ್ರೆ ಅವ್ರು ಬರಲ್ಲ, ಏನಕ್ಕಂದ್ರೆ ಅವರು ಫುಲ್ ಟೈಮ್ ರೈತರು.
ಹೌದು. ಹಾಂ
ನಾನಿಲ್ಲಿ ಸಕ್ಸಸ್ ಆಗಿ ಅವರೇ ಜೀವಾಮೃತ ಮಾಡ್ತಾರೆ, ಅವರೇ ಬಿಡ್ತಾರೆ.
ಹಾಂ. ಹಾಂ ಹಾಂ. ಓಕೆ.
ಸೊ ಅವರಿಗೆ ಒಂದು ನಂಬಿಕೆ ಬಂತು ಅಂದರೆ ಅವ್ರು ಕನ್ವರ್ಟ್ ಆಗಿ ಊರಲ್ಲಿ ಒಂದಷ್ಟು ಜನರನ್ನ ಅವ್ರು ಕನ್ವರ್ಟ್ ಮಾಡಿದ್ರೆ ನನಗೇನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹ್ಞೂ. ಅವ್ರು ರೈತರ ಈಗ?
ಅವ್ರು ಫುಲ್ ಟೈಮ್ ರೈತರು ಸರ್, ಅವ್ರು ಹುಟ್ಟು ರೈತರು.
ಎಷ್ಟು ವರ್ಷದಿಂದ ರೈತರು ಅವರು? ಹುಟ್ಟು ರೈತರಲ್ವಾ?
ಹಾಂ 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 ಹಾಂ
ಹುಟ್ಟು ರೈತರನ್ನ ನಾವು ಈ ಕಡೆ ಹೇಳ್ಕೊಬರೋದು ತುಂಬ ಕಷ್ಟ
ಸರ್, ಅವ್ರಿಗೆ ಇದು ಸ್ವಲ್ಪ ಅರಿವಾಗ್ತಿದೆ ಈಗ, ಒಂದೊಂದು ಅವರೇ ಹೇಳ್ತಾರೆ.
ಅಲ್ಲ. ಈಗ ಅವ್ರಿಗೆ ಅರಿವಾದ್ರೂ ಆ ಭೂಮಿ ಕೆಮಿಕಲ್ ಹಾಕಿರ್ತಾರಲ್ವಾ, ಅದನ್ನ ಸಪೋರ್ಟ್ ಮಾಡ್ಬೇಕಲ್ಲ, ಅದು 3-4 ವರ್ಷ ತಗೊಳುತ್ತೆ.
ಹೌದು ಹೌದು ಹೌದು, ಹಾಗಲ್ಲ.
ಅವಾಗ ಅವ್ರಿಗೆ ಪೇಷನ್ಸ್ ಹೋಗ್ಬಿಡುತ್ತೆ.
ಮತ್ತು ಪೇಷನ್ಸ್ ಒಂದಂತಲ್ಲ ಸರ್, ಅವರು ಅವ್ರ ಜೀವನಕ್ಕೆ ಅಲ್ಲಿ ದುಡ್ದು ಅಲ್ಲಿ ತೆಗೆದು ಅದನ್ನೇ ತಿನ್ನಬೇಕು.
ಹಾಂ ಹಾಂ. ಹೌದು,
ನಾವು ಏನೋ ಕೆಲಸದಲ್ಲಿ ಬಂದು ಬೋಧನೆ ಮಾಡೋದು ತುಂಬ ಈಸಿ, ಬಟ್ ಫಸ್ಟ್ ನಾನು ಅದು ಮಾಡ್ತಿದ್ದೆ.
ಸಿಕ್ಕಾಪಟ್ಟೆ. ಹ್ಞೂ.
ಫಸ್ಟ್ ಏನಕ್ಕೆ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೆ ನಾನು. ಈಗ ನನಗೆ ಯಾವಾಗ ಒಂದು ಮೊದಲನೇ ವರ್ಷದ ಬಾಳೆ ಏಟಾಯಿತು ಆಗ ಗೊತ್ತಾಯ್ತು ನನಗೆ.
ಹೌದು, ಯಾವುದೇ ಕಾರಣಕ್ಕೂ ಆಗಲ್ಲ. ಈಗ ನಾವು ಹೇಳ್ತೀವಲ್ವಾ, ಬ್ರಷ್ ಕಟ್ರಲ್ಲಿ ಹೊಡೀರಿ, ಉಳುಮೆ ಮಾಡಿಸ್ಬೇಡಿ, ಟ್ರ್ಯಾಕ್ಟರ್ ತರಬೇಡಿ, ಇವೆಲ್ಲ ಪ್ರೊಫೆಷನಲ್ ರೈತರು, ಹುಟ್ಟು ರೈತರುಗಳು ಅವ್ನು ಯಾವನ ತಿಕ್ಲ ನನ್ನ ಮಗ ಅಂತಲೇ ಬೈಯೋದು.
ಹೌದು ಹೌದು. ಇಲ್ಲಿ ನಾವು ಗರಿ ಹಾಕ್ಸಿದ್ನಲ್ಲ, ಈ ಮಂಜು ಅವ್ರ ಹತ್ರನೂ ತರಿಸಿದ್ದೀನಿ.
ಹಾಂ.
ಅಲ್ಲಿ ಊರಲ್ಲಿ ಜನ ಹೇಳಿದ್ರಂತೆ, ಮಂಜು ನಿನಗೂ ಗಾಳಿ, ನಿಮ್ಮ ಓನರ್ ಇದು ಇವ್ರಿಗೂ ಗಾಳಿ ಅಂದ್ರಂತೆ. ಸೊ
ಹಂಗಾಗಿ ನಾವು ರೈತರನ್ನೆಲ್ಲ ತಗೊಬರ್ಬೇಕು ಅಂತಂದರೆ ತುಂಬ ಕಷ್ಟ ಇದೆ.
ನಮ್ಮ ಕೈಲಾದಷ್ಟು ಮಾಡೋಣ ಸರ್, ಅಷ್ಟೇ ಸರ್.
ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲಿ ನೋಡಿ, ಇಲ್ಲಿ ಇದು ಹಾಕಿದ್ದೀನಿ, ಇಲ್ಲಿ ನಿಮಗೆ ಗೊತ್ತಾಗತ್ತೆ, ಅಲ್ಲಿ ಗೊತ್ತಾಗತ್ತೆ ನೋಡಿ. ಇದೆಲ್ಲ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಮಲ್ಲಿ ಹಾಕಿರೋದು.
ಹ್ಞೂ ಹ್ಞೂ.
ಗ್ಲಿರಿಸೀಡಿಯಾ ಅಗಸೆ, ಇದು ನಮ್ಮ ಇದು ಮಾಗನಿ, ಹಸು ಕಟ್ಟಾಕ್ತೀವಲ್ಲ ಇಲ್ಲಿ, ಕಡ್ದಿಟ್ಟಿರ್ಬಿಟ್ಟಿರುತ್ತೆ, ಬರತ್ತೆ.
ಓಕೆ. ಹ್ಞೂ. ಓಕೆ ಓಕೆ, ನೀರು ಬಿಟ್ಟಿದೆ. ಬರುತ್ತೆ ಬರುತ್ತೆ ಮಾಗಣಿ.
ಇಲ್ಲಿ ನೋಡಿ ಮಾಗಣಿ ಕಾಣುತ್ತೆ. 16 ಅಡಿಗೆ ಒಂದು ಮಾಗಣಿ ಇದೆ.
ಹಾಂ ಹಾಂ
ಪಕ್ಕದವ್ರಿಗೂ ತೊಂದರೆ ಹಾಕ್ಕೊಡ್ದು ಅಂತ ನಾನು ಇನ್ನೇನೂ ಹಾಕೋಕ್ಕಾಗಲ್ಲ. ನಿಮ್ಗೆ ಸಜೆಷನ್ ಇದ್ದರೆ ಹೇಳಿ, ಇನ್ಯಾವುದಾದ್ರೂ ಹಾಕ್ಬೋದು ಅಂದರೆ.
ಹಾಂ. ಏ ಇನ್ನೇನಿಲ್ಲ ಸರ್, ಸಾಕು.
ಗಾಳಿ ತಡೆ ಮೇಯ್ನು, ಏನಕ್ಕಂದ್ರೆ ಇಲ್ಲಿಂದ ಗಾಳಿ ಬರುತ್ತೆ, ಪಶ್ಚಿಮ ಅಲ್ವಾ.
ಹಾಂ, ಓಕೆ. ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ಎಸ್ಟಾಬ್ಲಿಷ್ ಆಗೋಗಿದೆ ಅಗಸೆ. ಬಟ್
ನಿಮಗೆ ಇಲ್ಲಿ ಗಿಡಗಳು ಒತ್ತೊತ್ತಿಗೆ ಹಾಕೊಂಡ್ರೆ ತೊಂದರೆ ಇಲ್ಲ.
ಹಾಂ ಹೌದು ಹೌದು ಸರ್.
5 6 6 ಅಡಿ 7 7 ಅಡಿ ದೊಡ್ಡ ದೊಡ್ಡ ಮರಗಳಾಗ್ತಾವಲ್ಲ, ಅಂಥವೇ 7 7 ಅಡಿ ಅಂತರ ಕೊಡಿ ಸಾಕು.
ಏನು ಮಾಡಿ ಇಲ್ಲಿ ಜಪಾನ್ ಮಿಯಾವಾಕಿನೋ ಮಿಯಾಕಾದಿ ಏನೋ ಹೇಳ್ತಾರಲ್ಲ ಸರ್ ಅದು.
ಹಾಂ, ಮಿಯಾಜಾಕಿ ಕಾಡು, ಮಿಯಾಜಾಕಿ ಅಂತ.
ಹಾಂ, ಮಿಯಾಜಾಕಿ ಮಾವಿನಣ್ಣು ಬರುತ್ತಲ್ಲ.
ಈ ಮಾವಿನ ಬಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತೈತೆ.
ಹಾಂ, ನನಗೂ ಅದೇ ಕನ್ಫ್ಯೂಸ್ ಆಗ್ತಿದೆ.
ಮಿಯಾಜಾಕಿ ಮ್ಯಾಂಗೋ, ಮಿಯಾವಾಕಿ ಕಾಡು.
ಕರೆಕ್ಟ್, ಅದು ಹತ್ತತ್ರ ಹಾಕಿದ್ರೆ ಬೇಗ ಬೆಳೆಯುತ್ತಲ್ಲ.
ಹ್ಞೂ. ಹೌದು ಹೌದು ಹೌದು, ಮೇಲಕ್ಕೆ ಹೋಗುತ್ತೆ, ಹರಡುಕೊಳ್ಳಲ್ಲ.
ಹೌದು, ಇಲ್ಲಿ ನೋಡಿ, ಇಲ್ಲಿ
ಹೌದು.
ನಿಮಗೆ ಇದ್ರಲ್ಲಿ ಪಲ್ಯ ಮಾಡ್ಸ್ಕೊಂಡು ತಿಂದಿದ್ದೀರಾ?
ಸರ್, ಇದು ನಿಮ್ಮ ಚಾನಲಲ್ಲಿ ತಮ್ಮಯ್ಯ ಅವ್ರ ವೀಡಿಯೋದಲ್ಲಿ ನೋಡಿದ್ದು ನಾನು. ಇದು ಮೊಟ್ಟೆ ತಿನ್ನಂಗಿದ್ರೆ ಇದು ಹಾತಿದ್ದಿ ಅಂತ.
ಇಲ್ಲ, ಮೊಟ್ಟೆ ತಿಂದೇ ಇದ್ರೆ ನಾರ್ಮಲ್ ತರಕಾರಿ ಪಲ್ಯ ಅದಕ್ಕೆ ಹಾಕೊಂಡು ತಿನ್ನಿ.
ಹಾಂ, ಇವತ್ತು ಕಿತ್ಕೊಂಡು ಹೋಗ್ತೀನಿ, <laughs> ಕಿತ್ಕೊಂಡು ಹೋಗ್ತೀನಿ.
ಸೊಪ್ಪಿನ ಪಲ್ಯ. ಇದು
ಇವತ್ತು ಬೆಳಗ್ಗೆ ಎಲ್ಲೋ ತೋಟಕ್ಕೆ ಹೋಗಿದ್ದೆ ನಾನು.
ಒಂದು 10 ಹಾಕೊಳ್ಳಿ, ಸಖತ್ತಾಗಿರುತ್ತೆ.
ಹಾಂ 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 ಹಾಂ, 3 ಜನ ಸರ್.
ಎಷ್ಟು ಜನ ಇದ್ದೀರಾ ಮನೇಲಿ ಗೊತ್ತಿಲ್ಲ ನನಗೆ. 3 ಜನಕ್ಕೆ ಒಂದು 7-8 ಹಾಕೊಳ್ಳಿ.
ಹಾಂ, ಚೆನ್ನಾಗಿರುತ್ತಾ?
ಏ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಎಲ್ಲ ಬಿದ್ದೋಗಿರುತ್ತೆ ನೋಡಿ.
ಹಾಂ
ಇದನ್ನೂ ಇದು ತರಕಾರಿ ಥರ ಯೂಸ್ ಮಾಡ್ತಾರಂತೆ ಸರ್ ಇದು.
ಹೌದೌದು, ಇದು ಎಳಸಿರ್ಬೇಕು, ಬೀನ್ಸ್ ಥರ ಯೂಸ್ ಮಾಡ್ಬೋದು.
ಹಾಂ, ಎಳಸಿರ್ಬೇಕಂತೆ, ನಂಗೆ ಗೊತ್ತೇ ಇರಲಿಲ್ಲ ನನಗೆ.
ಇಲ್ಲ, ಬೀನ್ಸ್ ಥರ ಯೂಸ್ ಮಾಡ್ಬೋದು, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ,
ಮತ್ತು ಇದು ಎಲೆಗಳಿರುತ್ತಲ್ಲ, ಇದನ್ನು ಪುಡಿ ಮಾಡ್ಕೊಳ್ಳಿ.
ಸೊಪ್ಪು ತುಂಬ ಯೂಸ್ ಮಾಡ್ತೀವಿ ಸರ್. ಹೌದಾ? ಓಕೆ, ಅದೊಂದು ಮಾಡಿಲ್ಲ.
ಪುಡಿ ಮಾಡ್ಕೊಂಡು ಕಷಾಯ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿರುತ್ತೆ.
ಹಾಂ ಹಾಂ, ಇದು ನಾವು ಪಲ್ಯ ಮಾಡಿಬಿಡ್ತೀವಿ ಇದನ್ನ, ಇದು ಮತ್ತು ನುಗ್ಗೆ ಸೊಪ್ಪನ್ನ.
ಹಾಂ, ಪಲ್ಯ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ.
ಹೌದು ಹೌದು. ಇದು ನೋಡಿ ಮರತೊಗರಿ, ಇದು ಪೆರಿನಿಯಲ್ ತೊಗರಿ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಬೀಜ ನನಗೆ ಸರಿಗೆ ಸಿಗಲಿಲ್ಲ, ಅದರಿಂದ ಜಾಸ್ತಿ ಬರಲಿಲ್ಲ.
ಓಕೆ.
ಇದು ಬೀಜ ಮಾಡಿ ಇಡಬೇಕು ಅಂತ.
ಹ್ಞೂ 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 ಓಕೆ. ಮರ ತೊಗರಿ.
ಹಾಂ, ಇದು ತುಂಬ ವರ್ಷ ಬಾಳಿಕೆ ಬರ್ತಿದ್ದು.
ಹಾಂ ಹಾಂ ಓಕೆ ಸರ್. ಇನ್ನು ನಿಮ್ಮ ಮುಂದಿನ ಪ್ಲ್ಯಾನ್ಗಳು ಸರ್ ಇಲ್ಲಿ ಆ ಫೆನ್ಸಿಂಗ್ ಹತ್ರ? ಹಾಂ, ಇಷ್ಟೇ.
ಇದಕ್ಕಿಷ್ಟೇ ಸರ್, ಇನ್ನೇನಿಲ್ಲ ಇದರಲ್ಲಿ. ಮೇನ್ ಗಾಳಿ ತಡೆ ಎಸ್ಟಾಬ್ಲಿಷ್ ಆಗಬೇಕು ನನಗೆ, ವೆಸ್ಟ್ದು ಇದಿರ್ಕೊಡ್ದು.
ಹಾಂ ಹಾಂ
ತೋಟದಲ್ಲಿ ನಂದು ಪ್ಲಾನ್ ಈಗ ಲೇಯರ್ 1 ಇದೆ ನಂದು.
ಓಕೆ.
ಲೇಯರ್ 2 ಜಾಯ್ಕಾಯಿ ನೆರಳು ನೋಡಿಕೊಂಡು ಈ ಈ ಈ ಬರೋ ಮುಂಗಾರಿಗೆ ಹಾಕಬೇಕು, ಅದೊಂದಿದೆ.
ಹ್ಞೂ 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 ಹ್ಞೂ
ಮತ್ತು ಲೇಯರ್ 3 ಬಾಳೆ ಇದು ಅಡಿಕೆ ಇದ್ದೇ ಇದೆ. ಲೇಯರ್ 4 ಹಾಕಿಸಿದ್ದೀನಿ, ಕ್ಯಾಡ್ಬರೀಸಿಂದ ಕೊಕ್ಕೋ ತಂದು ಹಾಕಿಸಿದ್ದೀನಿ.
ಓಕೆ.
ಈ ಮಾಡಲ್ ಪ್ರಕಾರ ಪ್ರತಿ 9 ಅಡಿಗೆ ಒಂದು ಕೊಕ್ಕೋ ಬರುತ್ತೆ, 2 ಅಡಿಕೆಗಳ ಮಧ್ಯೆ.
ಹ್ಞೂ ಹ್ಞೂ ಹ್ಞೂ
ಅವರು ಕ್ಯಾಡ್ಬರೀಸ್ ಆಫೀಸರ್ ಅವ್ರು ಬಂದವರು ಈ 2 ಥರ ವಿಧಾನ ಹೇಳಿದ್ರು.
ಹ್ಞೂ ಹ್ಞೂ
ಒಂದು, ಇಲ್ಲಿ 9 ಅಡಿಗೆ ಹಾಕೊಂಡು ಹೋದ್ರೆ ನೀವು ಸಾಲು ಬಿಟ್ಟು ಸಾಲ ಹಾಕಿ, ಅಥವಾ ಜಿಗ್ಜಾಗ್ ಹಾಕಿ.
ಓಕೆ ಓಕೆ.
ಈ ಪ್ರಫುಲ್ಲ ಚಂದ್ರ ಅವ್ರ ಮೆಥಡಲ್ಲಿ ತೆಂಗು ಜಿಗ್ಜಾಗ್ ಮಾಡ್ತಾರಲ್ಲ, ಹಂಗೆ ಹಾಕಿ ಅಂತ.
ಹಾಂ, ಹೌದು ಹೌದು, ಜಿಗ್ಜಾಗ್.
ಅಂದರೆ ಇಲ್ಲಿ ಹಾಕಿದ್ರೆ ಅಲ್ಲಿ ಹಾಕಿ ಕೊಕ್ಕೋ, ಆಮೇಲೆ ಅಲ್ಲಿ ಹಾಕಿ ಅಂತ ಹೇಳಿದ್ರು.
ಹಾಂ ಹಾಂ ಓಕೆ ಓಕೆ.
ಅದು ಇನ್ನೊಂದು ಸ್ವಲ್ಪ ರಿಸರ್ಚ್ ಮಾಡಬೇಕು.
ಹಾಂ ಸರ್.
ಅದು 2 ಪ್ಲಾನ್ ಇದೆ ಸರ್ ನಂದು. ಮತ್ತು ಲೇಯರ್ 5 ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಶುಂಠಿ ಅಲ್ಲೊಂದು ಇಲ್ಲೊಂದು ಹಾಕಿದ್ದು ಟೀಗೆ.
ಹ್ಞೂ ಹ್ಞೂ ಶುಂಠಿ ಶುಂಠಿ ಟೀಗೆ. ಅಯ್ಯಪ್ಪ.
ಬಟ್ ಇಲ್ಲಿ ನೋಡಿ, ಇಲ್ಲಿ ಮಲ್ಚಿಂಗ್ ಇಲ್ಲ ಅಲ್ವಾ, ಭೂಮಿ ನೋಡಿ.
ಹಾಂ ಹೌದು, ಎಷ್ಟು ಗಟ್ಟಿ ಇರುತ್ತೆ ನೋಡಿ.
ಹೌದು,
ನಾವು ಇಲ್ಲಿಗೆ ಎಷ್ಟು ನೀರು ಕೊಟ್ಟರು ವೇಸ್ಟ್ ಆಗುತ್ತೆ, ಇಲ್ಲಿ ಮಲ್ಚಿಂಗ್ ಬೇಕು ಮುಖ್ಯ.
ವೇಸ್ಟ್ ಆಗುತ್ತೆ. ಹೌದು ಹೌದು ಹೌದು. ಸೊ ಲೇಯರ್ 5 ಕಂಪ್ಲೀಟ್ ಮಾಡಬೇಕು, ಅಷ್ಟು ಪ್ಲಾನ್ ಇದೆ ಸರ್.
ಹೌದು ಹೌದು.
ಅದು ಅಗ್ರಿಕಲ್ಚರಲ್ಲಿ. ಆಮೇಲೆ ನಾನು ಹೇಳ್ದಂಗೆ ಸ್ವಲ್ಪ ಮಾರ್ಕೆಟಿಂಗ್ ಕಲಿಬೇಕು ಸರ್.
ಇಲ್ಲಿ ನೋಡಿ,
ಹಾಂ, ಅಲ್ಲಿ ನೋಡಿ, ಅಲ್ಲೇ ನಿಮಗೆ.
ಹಾಂ, ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಮಲ್ಚಿಂಗ್ ಮಹಾತ್ಮೆ ಏನು ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಿ.
ಹೌದು ಹೌದು, ತುಂಬಾ ಮುಖ್ಯ. ಹೌದು ಹೌದು, ತುಂಬಾ ಮುಖ್ಯ.
ಆ ಜನಕ್ಕೂ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ಹಿಟ್ಟಾಯಿತು, ಒಂದು ಮುದ್ದೆ ಆಯಿತು, ಅಲ್ಲೇನು ಕೈಗೆ ಸಿಗಲಿಲ್ಲ, ಪುಡಿ ಪುಡಿ ಆಯಿತು.
ಹೌದು, ಏನಿಲ್ಲ. ಹೌದು ಹೌದು. ಮತ್ತು ಇಲ್ಲಿ ನೀರು ಹಾಕಿ ಇಲ್ಲಿ 3 ದಿನ ಆಗಿದೆ, 3-4 ದಿನ ಆಗಿದೆ.
ಅದೇ ನಾನು ಹೇಳಿದ್ದು, ನೀರು ಇಷ್ಟು ಕೊಟ್ರು ಇಲ್ಲಿ ಇರುತ್ತೆ ತೇವಾಂಶ, ಯಾಕಂದರೆ ಮಲ್ಚಿಂಗ್ ಇತ್ತು.
ಹಾಂ, ಹೌದು ಹೌದು, ನಿಜ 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 ನಿಜ.
ಅಲ್ಲಿ ಎಷ್ಟು ನೀವು ಹಾಕ್ತಾ ಇರಿ, ನೀರು ಹಾಕ್ತಾನೆ ಇರಿ, ಏನು ಪ್ರಯೋಜನ ಇಲ್ಲ.
ಏನು ಅದೇ ಮಣ್ಣು ನೋಡಿ ನಿಮ್ಗೆ ಅಲ್ಲಿ. ಸೊ ನೀವು ಹೊರಗಡೆ ಇಲ್ಲಿ ನೀವು ತಂದಾಗ ಕೇಳಿದ್ರಲ್ಲ, ಇಲ್ಲಿ ಬಂದಾಗ ಹೆಂಗಿತ್ತು ಭೂಮಿ ಅಂತ, ಇದಕ್ಕಿಂತ ಕೆಟ್ಟದಾಗಿತ್ತು.
ಹಿಂಗಿತ್ತು.
ಇಲ್ಲಿ ನಿಮ್ಗೆ ಅಟ್ಲೀಸ್ಟ್ ಹಿಂಗೆ ಅಂದರೆ
ಓಕೆ, ಈಗ ಒಂದು ಸ್ವಲ್ಪ ಮೃದು ಇದೆ ಭೂಮಿ.
ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಪುಡಿ ಪುಡಿ ಆಗತ್ತೆ ಹಿಂಗೆ.
ಹೌದು ಹೌದು ಹೌದು.
ಅಲ್ಲಿ ಹೆಂಟೆಂಟೆ.
Okay okay.
ಇಲ್ಲಿ ಇವಾಗ ಬಗ್ದು ಬಿಟ್ಟರೆ ನಿಮಗೆ ಒಳಗಡೆ ಇದೆ ನೋಡಿ.
ನಿಮಗೆ ನೀರಿದೆ ಒಳಗಡೆ, ಇಳಿದಿದೆ, ಮೇಲ್ಗಡೆ ಇಲ್ಲ.
ಹೌದು, ಇಳ್ದು, ಹೌದು ಹೌದು. ಹೆಂಗಂದ್ರೆ ಇವಾಪ್ರೇಟ್ ಆಗೋಗುತ್ತಲ್ಲ ಸರ್. ಸರ್ ಹಿಂಗೆ ಇದು ಹಾಕಿದ್ದೆ ಸರ್, ಹುರುಳಿ ಎಲ್ಲ ಕಡೆ ಹಾಕಿದ್ದೆ.
ಹೌದೌದೌದು. ಹ್ಞೂ ಹ್ಞೂ
ಏನಕ್ಕೋ ನನಗೆ ಹುರುಳಿ ಫುಲ್ ಬರಲಿಲ್ಲ, ಅಲ್ಲೆಲ್ಲ ಹುರುಳಿ ಬಂದಿದೆ, ಒಂದೊಂದು ಕಡೆ ಬಂದಿಲ್ಲ, ಅದೇನಕ್ಕೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ.
ನಮ್ಗೆ ಇಲ್ಲಿ ಹೇಳೋದು, ಹಳ್ಳಿಲಿ ಹೇಳೋದು, ನೀವು ಸ್ಪ್ರಿಂಕ್ಲರ್ ನೀರು ಹಾಕ್ತಿರಲ್ಲ ಅಥವಾ ನೀರು ಕೊಡ್ತಿರಲ್ಲ, ಅದರಿಂದ ಹುರುಳಿ ಬರ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಓ ಹೌದಾ?
ಅದು ಬೆದ್ಲಲ್ಲಿ ತಾನೇ ಬೆಳೆಯೋದು, ಮಳೆ ಆಶ್ರಿತದಲ್ಲಿ ಬೆಳೀತಾರಲ್ಲ, ಅದು ಇರ್ಬೋದೇನೋ,
ಹಾಂ, ಓ ಕರೆಕ್ಟು ಕರೆಕ್ಟು. ಅದು ಮಳೆ ಆಶ್ರಿತದಲ್ಲಿ ಬೆಳೆಯುತ್ತೆ, ಮಳೆ ಆಶ್ರಿತದಲ್ಲಿ ಬೆಳೆಯುತ್ತೆ.
ಇರ್ಬೋದು, ಬೆಳೆಯುತ್ತೆ. ಹಾಂ
ನಾವು ಕೊಡ್ತಾ ಇರೋದು ಮಳೆ ನೀರು.
ಅಲ್ಲ, ಅದು ನಿಜ.
ಹ್ಞೂ
ಆದರೆ ನಾವು ತುಂಬ ಕೊಡ್ತೀವಲ್ಲ ಆಗ
ಹೌದು. ಇದು ನೋಡಿ, ತುಂಬ ದಿನ ಆಗಿದೆ ಸಗಣಿ.
ತಪ್ಪೆ. ಹೌದು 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 ಹೌದು
ನಿಮ್ಮ ಹಸು ಇಲ್ಲಿ ಮೇಯಕ್ಕೆ ಹಾಕಿದರೆ ಮಾಗನೇ ಮೇಯ್ದ್ಬಿಟ್ಟು ಇಲ್ಲಿ ನಿಂತಾಗ ಸಗಣಿ ಹಾಕಿರುತ್ತೆ.
ಹೌದು
ಆದರೆ ಒಳಗಡೆ ಇನ್ನೂ ತಣ್ಣ ಇರುತ್ತೆ.
ಹೌದು.
ಸಗಣಿ ಲೇಯರ್ ಒಳಗೇನೆ, ಮೇಲ್ಗಡೆ ಅಷ್ಟೇ ಅದು ಒಣಗಿರುತ್ತೆ, ಒಳಗಡೆ ಇನ್ನೂ ತಣ್ಣ ಇರುತ್ತೆ.
ಹಾಂ ಅಲ್ವಾ? ನಿಜ ನಿಜ, ಒಣಗಲ್ಲ.
ಇದನ್ನೇ ನೀವು ಭೂಮಿಗೆ ಹಾಕಿದ್ರೆ ಭೂಮಿ ಯಾವತ್ತೂ ಒಣಗೋದೇ ಇಲ್ಲ.
ಹೌದು, ನಿಜ ನಿಜ
ಯಾಕಂದರೆ ಇದೇ ಒಂದು ಇಂಚ್ ಇರುತ್ತಲ್ವಾ, ಇದೇ ಒಣಗಕ್ಕೆ ನಿಮಗೆ 6-7 ತಿಂಗಳು ತಗೊಳುತ್ತೆ.
ನಿಜ.
ಈಗ ಇದನ್ನು ತೆಗಿಯೋಣ, ಭೂಮಿ ನೋಡೋಣ.
ಪಾಪ.
ಇಲ್ಲಿ ಮೆತ್ತಗಿನ್ನೂ ಇರುತ್ತೆ. ಇದು ಓಡಾಡೋ ಜಾಗ ಅಲ್ವಾ, ಹಂಗಾಗಿ ಇದು ಹಿಂಗಿರುತ್ತೆ.
ಹೌದು, ಒಳಗಡೆ ಇದ್ದರೆ ಹೌದು ಹೌದು ಹೌದು.
ಅದೇ ಭೂಮಿ ಒಳಗಡೆ ಅಲ್ಲಿದ್ದರೆ ನಮ್ಮ ತೋಟದೊಳಗಡೆ ಸಖತ್ತಾಗಿರೋದು.
ಇವರು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿದ್ದೆ, ಸುಲ್ತಾನ್ ಇಸ್ಮಾಯಿಲ್ ಅಂತ, ಡಾಕ್ಟರ್ ಸುಲ್ತಾನ್ ಇಸ್ಮಾಯಿಲ್ ಅಂತ.
ಹ್ಞೂ ಹ್ಞೂ
ಅವರು ಎರೆಹುಳ ಮೇಲೆ ತುಂಬ ಕೆಲಸ ಮಾಡಿದ್ದಾರೆ, ದೇಸಿ ಎರೆಹುಳಗಳ ಮೇಲೆ.
ಓಕೆ.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಸ್ವಲ್ಪ ಕೃಷಿ ದಿಗ್ಗಜರಿದ್ದಾರೋ, ಅಲ್ಲಿ ತಮಿಳ್ನಾಡಲ್ಲಿ ಅವರೊಬ್ಬರು.
ಹಾಂ ಹಾಂ
ಅವರು ಹೇಳ್ತಾರೆ, ನಿಮಗೆ ಭೂಮಿನಲ್ಲಿ ಎರೆಹುಳ ಇದೆಯೋ ಇಲ್ವಾ ಅಥವಾ ಆರ್ಗ್ಯಾನಿಕ್ ಮೈಕ್ರೋ ಆರ್ಗಾನಿಸಮ್ಸ್ ಇದೆಯೋ ಇಲ್ವೋ ಅಂತ ಬೇಕಾದರೆ ಎತ್ತನ ಒಂದು ವಾಕಿಂಗ್ ಕರ್ಕೊಂಡೋಗಿ ಅಥವಾ ಹಸುನೇ ಒಂದು ವಾಕಿಂಗ್ ಕರ್ಕೊಂಡು ಹೋಗಿ, ಹಿಂಗೆ ಸಗಣಿ ಹಾಕಲಿ, ಒಂದು 3-4 ದಿನ ಆದಮೇಲೆ ಬನ್ನಿ, ಅದು ಏನೂ ಆಗದೆ ತಪ್ಪೆ ಹಾಗೆ ಕೂತಿದ್ದು ಗಟ್ಟಿಯಾಗಿ ಒಣಗಿಬಿಡ್ತು ಅಂದರೆ ಇನ್ನೂ ಮೈಕ್ರೋ ಆರ್ಗಾನಿಸಮ್ಸ್ ಇಷ್ಟಿಲ್ಲ ಅಂತ.
ಹಾಂ ಓಕೆ. ಹಾಂ ಹ್ಞೂ ಹ್ಞೂ
ಅದೇ ಸ್ವಲ್ಪ ಕ್ರಂಪಲ್ ಕ್ರಂಪಲ್ ಆಗಿತ್ತು ಅಂದರೆ ನಿಮ್ಮದ್ರಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಇದೆ ಅಂತ.
ಓಕೆ.
ಇದು ಏನೋ ಗೊತ್ತಿಲ್ಲ, ಇದು ನೋಡಬೇಕು.
ಇಲ್ಲಿ ರಂಧ್ರಗಳಿದೆಯಲ್ಲ, ಇಲ್ಲಿ ಇದೆಲ್ಲ ಮೇಯಕ್ಕೆ ಬಂದಿರ್ತವೆ ಈ ಸಗಣಿನ.
ಹೌದು. ಹಾಂ ಹಾಂ ಹಾಂ, ನಿಜ.
ಹಂಗಾಗಿ ಇಲ್ಲಿರ್ತವೆ ಸೂಕ್ಷ್ಮಾಣು ಜೀವಿಗಳು ಭೂಮಿ ಒಳಗೆ.
ಹೌದು ಹೌದು ಹೌದು.
ಇಲ್ಲಿ ಎರೆಹುಳು.
ಎರೆಹುಳನ
ಹ್ಞೂ ಹ್ಞೂ
ನಾನು ಇದೇ ಮೊದಲನೇ ಸತಿ ನೋಡ್ತಿರೋದು ನಮ್ಮ ಜಮೀನಲ್ಲಿ ಎರೆಹುಳು ಮರಿ ಅದು.
ಎರೆಹುಳು. ಹ್ಞೂ, ಇದು ಏನಕ್ಕೆ ಬಂದಿದೆ ಹೇಳಿ? ಸಗಣಿ ಇದ್ದಿದ್ದಕ್ಕೆ.
ಓಕೆ.
ತನಗೆ ಆಹಾರ ಸಿಕ್ತು, ಬಂತು, ನಿಧಾನಕ್ಕಿನ್ನೂ ಹೋಗ್ತಿತ್ತು, ಅಷ್ಟರಲ್ಲಿ ನಾವು ಡಿಸ್ಟರ್ಬ್ ಮಾಡ್ಬಿಟ್ವಿ.
ಹೌದು, ನಾವು ಹಿಡ್ಕೊ. ಹೌದು ಹೌದು.
ಈಗ ಇದನ್ನೆಲ್ಲ ಹಾಕ್ಬೇಕು ಅಂತಂದರೆ ಯಾವ್ದಾದ್ರು ಕತ್ತಲೆ ಲೋಕಕ್ಕೆ ಹಾಕ್ಬೇಕು.
ಇಲ್ಲಿ ಹಾಕ್ಬಿಡೋಣ ಬನ್ನಿ.
ಅಂದರೆ ಈಗ ನಿಮಗೆ ಓಡಾಡೋ ದಾರಿಲೇ ಇತ್ತು ಅಂತಂದರೆ ಇನ್ನು ಇಂಥ ಜಾಗದಲ್ಲಿ ಇರಲ್ವಾ?
ನಿಜ ನಿಜ. ತುಳ್ದ ಏನೋ. ಹೌದು,
ಹಾಕಿದ್ದೀನಿ, ಕಾಣಲಿಲ್ಲ ಕಣಿಗೆ, ಅದೆಲ್ಲೋಯ್ತು. ಹಿಂಗೆ ಹಾಕ್ಬಿಟ್ರೆ ಸೇಫ್, ಅದು ಒಳಗಡೆ ಬೆಚ್ಚಗಿರುತ್ತೆ.
ನಿಜ ನಿಜ. ಮತ್ತು ಮಲ್ಚಿಂಗಲ್ಲಿ ಸ್ವಲ್ಪ ನಾನು ಇನ್ನೂ ಕೆಲಸ ಮಾಡಬೇಕು ಸರ್, ನೆಕ್ಸ್ಟ್ ಮಳೆಗಾಲಕ್ಕೆ.
ಅದೇ ಸರ್, ನಿಮ್ಗೆ ಹಸು ಇದೆ, ಕೆಲವೊಬ್ರಿಗೆ ಹಸು ಇರಲ್ಲ, ಅಂಥವ್ರು ಜೀವಾಮೃತ ಕೊಡೋದ್ರಲ್ಲಿ ತುಂಬ ಅರ್ಥ ಇದೆ.
ಹಾಂ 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 ಹಾಂ.
ನಿಮಗೆ ತುಂಬ ಹಸು ಇದೆ, ದಿನಕ್ಕೆ ಎಷ್ಟು ಕೆಜಿ ಹಾಕುತ್ತೆ ಸರ್ ಸಗಣಿ? ಒಂದು 10 ಕೆಜಿ ಹಾಕತ್ತಾ?
ಒಂದು 10 ಒಂದೊಂದು 10-10 ಕೆಜಿ ಮಿನಿಮಮ್ ಆಗುತ್ತೆ.
3 ಹಸು ಇದೆ, ಒಂದು ಕರು ಸೇರಿ 2 ಹಸು, 3 ಇದೆ, ಒಂದು 10-15 ಕೆಜಿನೇ ಹಾಕ್ಲಿ, 20 ಕೆಜಿನೇ ಹಾಕ್ಲಿ, ಎಲ್ಲ ಒಂದು ಕಡೆ ಸ್ಟಾಕ್ ಇಟ್ಕೊಳ್ಳಿ.
ಹಾಂ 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 ಹಾಂ
ತೋಟಕ್ಕೆ ಒಂದೊಂದು ಕಡೆ ಒಂದೊಂದು ಕಡೆ ಹಾಕ್ತಾ ಬನ್ನಿ.
ಹಾಂ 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 ಹಾಂ, ಇರ್ಬೋದು ಸರ್, ಇರ್ಬೋದು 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 ಇರ್ಬೋದು.
ಬರೀ ಸಗಣಿನೇ, ಜೀವಾಮೃತ ಬೇಡ. ಜೀವಾಮೃತ ಕೊಡೋಷ್ಟು ಕೊಡಿ, ಇನ್ನು ಮಿಕ್ಕಿದ ಸಗಣಿನೇ ಹಾಕಿ. ನಿಮ್ಮ ಭೂಮಿ ಹಿಂಗಿರುತ್ತೆ ಯಾವಾಗ್ಲೂ. ಅಲ್ಲಿ ಎರೆಹುಳುಗಳಿರುತ್ತೆ, ಸೂಕ್ಷ್ಮಾಣು ಜೀವಿಗಳು ಓಡಾಟ ಇರುತ್ತೆ, ಆ ಭೂಮಿ ಯಾವಾಗಲೂ ತಣ್ಣಗಿರುತ್ತೆ.
ಈಗ ಏನು ಮಾಡಿಸ್ತಿದ್ದೀನಿ ಅಂದರೆ ಅದೇ ಒಂದು ಕಡೆ ಇಕ್ಕಟ್ಟು ಹಾಕಿ ಒಂದು 3-4 ತಿಂಗಳಿಗೆ ಅದಕ್ಕೆ ಜೀವಾಮೃತ ಹಾಕ್ಬಿಟ್ಟು ಸ್ವಲ್ಪ ಪುಡಿ ಪುಡಿ ಆಗುತ್ತಲ್ಲ, ಅದನ್ನು ಟ್ರೆಂಚಿಗೆ ಹಾಕ್ಸ್ಬಿಡ್ತೀನಿ ಅಥವಾ ಬುಡಕ್ಕೆ ಹಾಕ್ಸ್ಬಿಡ್ತೀನಿ.
ಹ್ಞೂ ಓಕೆ. ಮತ್ತು ನಿಮ್ಮದು ಬೋರ್ ಇದೆಯಲ್ಲ, ಬೋರ್ ಸುತ್ತ ಇದು ನಾನೆಲ್ಲೂ ನೋಡಿಲ್ಲ, ತೊಪ್ಪೆ ಸಾರಿಸ್ಬೇಡಿ, ತೊಪ್ಪೆನೇ ಹಾಕ್ಬಿಡಿ.
ಹಾಂ ಹಾಂ, ತೊಪ್ಪೆ ಸಾರ್ಸೋದು ಅಂತಾರಲ್ಲ ಅದ. ಹಾಂ, ಸುಮ್ಮನೆ ಹಾಕ್ಬಿಡೋದು.
ಒಂದಡಿ ತೊಪ್ಪೆ ಹಾಕ್ಬಿಡಿ.
ಹಾಂ ಹಾಂ,
ಒಂದು ಇಂಚು ಒಣಗಕ್ಕೇನೆ ನಿಮ್ಗೆ ಒಂದು 6-7 ತಿಂಗಳು ಒಂದು ವರ್ಷ ತೊಗೊಂಡ್ರೆ ಒಂದಡಿ ಒಣಗಕ್ಕೆ ತುಂಬ ವರ್ಷಗಳು ತಗೊಳುತ್ತೆ.
ನಿಜ ಅಲ್ವಾ? ಹಾಂ ಹಾಂ,
ಅಲ್ಲೆಲ್ಲೂ ನೀರು ಆವಿನೇ ಆಗಲ್ಲ.
ನೋಡಿ ಅದನ್ನು ಇದನ್ನು ನಾನು ಕನೆಕ್ಟ್ ಮಾಡಿರಲಿಲ್ಲ. ಇದು ನೋಡಿದ್ದೆ, ಇದು ಬೋರ್ವೆಲ್ ಸುತ್ತ ತೊಪ್ಪೆ ಹಾಕಿದ್ದು ನೋಡಿದ್ದೆ.
ಹಾಂ, ಆ ತೊಪ್ಪೆ ಸಾರಿಸೋದು ನಮ್ಮ ತಮ್ಮಯ್ಯ ಅವ್ರ ಕಾನ್ಸೆಪ್ಟು.
ಹಾಂ
ಸಾರಿಸಿದ್ರೆ ಒಂದು ಲೇಯರು, ಅದೇನು ಅಲ್ಲ ಅದು, ಅಲ್ಲಿ ಬೇಗ ಒಣಗೋಗುತ್ತೆ ಅದು.
ಹಾಂ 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 ಹಾಂ, ನೀವು ಹೇಳೋದು ನಿಜ, ಅದು ತಂಪಾಗಿರುತ್ತೆ.
1 kg ಬಿಟ್ಬಿಡಿ,
ಹೌದು,
ಹಂಗಾಗಿ ಅದು ಒಣಗೋದೇ ಇಲ್ಲ ಯಾವುದು.
ಅದು ಒಳ್ಳೆ ಐಡಿಯಾ, ಅದು ಮಾಡಬೇಕು.
ಅದು ಸಗಣಿ ಇರೋರು ತುಂಬ ಜಾಸ್ತಿ ಇರೋರು ಮಾಡಬೇಕು
ಹಾಂ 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 ಹಾಂ, ನಾನು ಹಸು ಸಾಕಿರೋದು ಇದಕ್ಕೆ ಸರ್, ಗಂಜಲ ಸಗಣಿಗೆ ಅಷ್ಟೇ.
ಸರ್. ಹಸು ಇದೆಯಲ್ಲ ಸರ್, ಎಷ್ಟು ಒಳ್ಳೇದು ಅಂತಂದರೆ ಒಂದು ಹಸು ಇರಲೇಬೇಕು ಸರ್ ಕೃಷಿ ಮಾಡೋರ ಹತ್ರ.
ಹೌದು ಹೌದು, ಮತ್ತು ಖುಷಿ ಇರುತ್ತೆ ಸರ್, ಅದು ಬಂದ್ಬಿಟ್ಟು ಒಂದು ಸ್ವಲ್ಪ ಮೈ ನೀವು ಬಿಟ್ಟರೆ ಏನೋ ನೆಮ್ಮದಿ.
ಆದರೆ ಎಲ್ಲರೂ ಸಾಕೋಕ್ಕಾಗಲ್ಲ, ಅದೊಂದು ಅವ್ರವ್ರಿಗೆ ಬಿಟ್ಟಿದ್ದು.
ಹೌದು ಹೌದು,
ನೋಡಿ.
ಇದು ನೋಡಿ ಕಂಪಲಾಗಿದೆ ನೀಟಾಗಿ.
ಹ್ಞೂ
ಅವ್ರು ಸುಲ್ತಾನ್ ಇಸ್ಮಾಯಿಲ್ ಅವರು ಹಿಂಗೆ ಹೇಳೋದು, ಹಿಂಗಿತ್ತು ಅಂದರೆ ನಿಮ್ಮ ಇದರಲ್ಲಿ ಇದಿರುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ.
ಹ್ಞೂ ನೋಡಿ ನೋಡಿ, ಇಲ್ಲೇನೋ ಒಳ್ಳೆ ಇದೆಯಾ, ಹಿಂಗೆ ಏನಾದ್ರು ಇರ್ತಾ ಇರುತ್ತೆ ಸರ್.
ಇದು ನಡೆದಾಡೋ ದಾರಿ ಇದು.
ಹ್ಞೂ
ಮತ್ತು ಇದಕ್ಕೆ ಒಂದು ಸತಿನೂ ಟ್ರ್ಯಾಕ್ಟರ್ ಬಂದಿಲ್ಲ ಇಲ್ಲಿಗೆ, ಅಂದರೆ ಉತ್ತಿಲ್ಲ, ಟ್ರ್ಯಾಕ್ಟರ್ ಓಡಾಡಿದೆ.
ಓಕೆ. ನೋಡಿ, ಇದು ರಂಧ್ರ, ಇದು ದೊಡ್ಡ ರಂಧ್ರ.
ಹೌದು, ಅದು ಮೋಸ್ಟ್ಲಿ ಎರೆಹುಳ ರಂಧ್ರ ಇರಬೇಕು.
ಈ ಥರ ಎಷ್ಟು ತಣ್ಣಗಿದೆ ನೋಡಿ ಭೂಮಿ.
ಹೌದು,
ಕಾಡು ಯಾಕೆ ಹಂಗಿರುತ್ತೆ ಅಂತಂದರೆ ಇದೇ ಕಾರಣಕ್ಕೆ ಸರ್.
ಹಾಂ, ನಿಜ ನಿಜ ನಿಜ
ಕಾಡಲ್ಲಿ ಎಷ್ಟು ಜೀವಿಗಳಿರುತ್ತೆ, ಆನೆ ಇರುತ್ತೆ, ಜಿಂಕೆ ಇರುತ್ತೆ, ಎಲ್ಲ ಪ್ರಾಣಿಗಳು ಇರುತ್ತೆ.
ನಿಜ. ಅದ್ರದ್ದು ಮಲಮೂತ್ರ ಎಲ್ಲ ಹಾಂ, ನಿಜ ನಿಜ ನಿಜ.
ಅದ್ರ ಮಲಮೂತ್ರ ಅಲ್ಲೇ ಇರುತ್ತೆ, ಗಂಡ್ಲನೂ ಅಲ್ಲೇ ಬೀಳುತ್ತೆ, ಮಲನೂ ಅಲ್ಲೇ ಬೀಳುತ್ತೆ, ಅದೇ ಡಿಕಂಪೋಸ್ ಆಗುತ್ತೆ, ಯಾರು ತೆಗಿಯಲ್ಲ.
ಮತ್ತೆ ಅಲ್ಲಿ ಕಳೆ ಅಂತ ಯಾರೂ ತೆಗಿಯಲ್ಲ. ಹೌದು
ಹಂಗಾಗಿ ನಾವು ಹಂಗಂಗೆ ಹಂಗಂಗೆ ಬಿಟ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು. ಮತ್ತೆ ಅಲ್ಲಿ ಡಿವರ್ಸಿಟಿ ಎಷ್ಟಿರುತ್ತೆ ಸರ್, ಎಷ್ಟು ಥರ ಇದಿರುತ್ತೆ, ಒಂದೇ ಥರದ್ದಿರಲ್ಲ.
ಹೌದು ಹೌದು ಹೌದು, ಹಾಂ
ಇಲ್ಲಿ ನಾನು ಟೆಕ್ನಿಕಲಿ ಮಾಡಿರೋದು ಏನೋ ತೆಂಗಿನ ತೋಟ ಟೆಕ್ನಿಕಲಿ, ಅದ್ರಲ್ಲಿ ಸ್ವಲ್ಪ ಕಾಂಬಿನೇಷನ್ಗಳಿರುತ್ತೆ, ಇಂಟರ್ ಕ್ರಾಪ್ಸ್ ಇರುತ್ತೆ.
ಹೌದು. ಓಕೆ, ಈ ಸಾಲಲ್ಲಿ ಎಷ್ಟು ಮರ ಬರುತ್ತೆ ಸರ್?
ಟ್ರೂಲಿ
ನೀವು ದೊಡ್ಡದಾದ್ಮೇಲೆ ಮರ ಅಂತಂದರೆ ಎಷ್ಟು ನೋಡ್ಬೋದು ಈ ಸಾಲಲ್ಲಿ?
ಹಣ್ಣಿನ ಮರನಾ
ಹಣ್ಣಿನ ಮರ ಅಲ್ಲ, ಕಾಡಿನ ಮರಗಳು.
ಸರ್? 160 ಪ್ಲಸ್ 400 ಅಡಿ ಅಂತ ಇಟ್ಕೊಳ್ಳಿ.
ಹಾಂ,
ಎಷ್ಟು ಅಡಿಗೆ ಒಂದು ಮರ ಹಾಕ್ತೀರಾ?
ಆರಾರು ಅಡಿಗೆ ಒಂದೊಂದು ಮರ ಹಾಕ್ಬೋದು ಗಿಡ.
ಆರಾರು ಅಡಿಗ?
ಆರಾರು ಅಡಿಗೆ ಹಾಕ್ಬೋದು.
ಆಲ್ಮೋಸ್ಟ್ ಒಂದು 89 ಮರ, 80 ಬರುತ್ತೆ.
ಹಾಂ ಹಾಂ, ಈ ಥರ ಫೆನ್ಸಿಂಗಲ್ಲಿ ಪೂರ್ತಿ ಮಾಡಿ ಸರ್.
ಆರಾರು ಅಡಿಗೆ ಹಾಕಿದ್ರೆ. ಹ್ಞೂ
ನೀವು ಮರ ಜಾಸ್ತಿ ಆದಷ್ಟು ನಿಮ್ಮ ತೋಟ ಇನ್ನೂ ಸಖತ್ತಾಗಿರುತ್ತೆ.
ಹಾಂ, ಅಲ್ಲ ಇಲ್ಲ ಹಾಕ್ಲಾ? ಇಲ್ಲಿ ಏನಕ್ಕೆ ಹಾಕಿಲ್ಲ ನಾನು ಅಂದರೆ, ಹಣ್ಣಿನ ಗಿಡಗಳಿದೆಯಲ್ಲ ಅದಕ್ಕೆ ಟಿಂಬರ್ ಹಾಕಿಲ್ಲ.
ಹ್ಞೂ ಓಕೆ.
ಹಾಕ್ಬೋದು ಅಂತೀರಾ?
ಈ ನೀವು ಅಲ್ಲಿಗೆ ಹಾಕ್ಬೇಕಿತ್ತು ಫೆನ್ಸಿಂಗ್ ಒಂದು 3-4 ಅಡಿ ಒಳಗಡೆ.
ಅದಿದಾ ಇಲ್ಲಿ ಹೆದರ್ಕೊಳ್ತಾರೆ, ಏನಕ್ಕಂದ್ರೆ ನಾನು ಅಲ್ಲೇ ಹೇಳಿದ್ದು, ಇದು ಕೌಲು ಇದು ಹೋಗುತ್ತಲ್ಲ, ಇದು ಕೆನೋಪಿ ಅಲ್ಲ, ಇದು ಸರ್, ಇದು ಹಲಸು, ಹಲಸು ಮತ್ತು ಮಾವೆಲ್ಲ ಹಿಂಗೆ ಹೊಡಿಯತ್ತಲ್ಲ, ಅವ್ರ ಜಮೀನಿಗೆ ಹೋಗೋದು ಬೇಡ ಅಂತ.
ಹಾಂ ಹಾಂ, ಸ್ಟ್ರೈಟ್ ಹೋಗುತ್ತೆ ನೀವು ಹತ್ತತ್ರ ಹಾಕಿದ್ರೆ. ಹಾಂ ಹಾಂ ಹಾಂ, ಹೌದೌದೌದು. ಇಲ್ಲ, ಅದೆಲ್ಲ ಹಾಕಿದ್ರೆ ಅವ್ರು ಕಿತ್ಕೋತಾರ ಸರ್, ಹಣ್ಣು ಕಿತ್ಕೋತಾರೆ.
ಅಲ್ಲ, ನಮಗೆ ಬಿಟ್ಟು ಸ್ವಲ್ಪ ಕಿತ್ಕೊಂಡ್ರೆ ತೊಂದರೆ ಇಲ್ಲ ಸರ್.
ಅಲ್ಲ ಅಲ್ಲ, ನಾನೇನು ಹೇಳ್ತಾ ಇರೋದು ಅಂದರೆ, ಈ ಗಿಡಗಳು, ಹಣ್ಣಿನ ಗಿಡಗಳೆಲ್ಲ ನಮ್ಮ ತೋಟದ ಒಳಗಡೆ ಇರಬೇಕು, ಮರದೆಲ್ಲ ಅಲ್ಲಿರಬೇಕು.
ಹಾಂ ಹಾಂ ಹಾಂ, ಒಳಗಡೆ ಇದೆ. ಓ, ನೀವು ಟಿಂಬರ್ ಹೇಳ್ತಿದ್ದೀರಾ ಅಲ್ಲಿ, ಅದು ಆ್ಯಕ್ಚುಲಿ ಒಳ್ಳೆ ಐಡಿಯಾ.
ಟಿಂಬರ್ ಪ್ಲಾಂಟ್ಸು ನಾನು ಹೇಳ್ತಾ ಇರೋದು. ಟಿಂಬರ್ ಪ್ಲಾಂಟ್ಸ್ ಇಲ್ಲ ಹಾಕಿದ್ರೆ ಒಂದು ತಡೆಗೋಡೆ ಥರ ಇರೋದು.
ಹ್ಞೂ, ಏನೂ ಆಗಲ್ಲ ಅಂತೀರಾ? ಹಾಂ,
ನಮ್ಮ ಹಣ್ಣು ಅಲ್ಲಿ ಬಿಡ್ಲಿ ಬಿಡಿ, ಯಾರು ಬಂದು ಏನು ಕಿತ್ಕೊಂತಾರೆ.
ಈಗಲೂ ಹಾಕೋಣ ಬಿಡಿ, ಇದಿದೆಯಲ್ಲ ಮುಂಗಾರ ಕಾಯೋದೇನು ಬೇಕಿಲ್ಲ, ಸ್ಪ್ರಿಂಕ್ಲರ್ ಇರೋದ್ರಿಂದ ಮಾಗನಿ ಹಾಕ್ಬಿಡ್ತೀನಿ.
ಹಾಂ ಹಾಂ, ಹಾಕ್ಬೋದು ಹಾಕ್ಬೋದು. ನೀವು ಸುತ್ತ ಸರ್ ಫೆನ್ಸಿಂಗ್ ಎಷ್ಟಿದೆ ಅಷ್ಟು ತೋಟ ಮಾಡ್ಕೊಳ್ಳಿ.
ಹ್ಞೂ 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 ಹಾಂ ಹ್ಞೂ,
ನೀವು ಯಾವ ದಿಕ್ಕು ಅಂತ ಯೋಚನೆ ಮಾಡಬೇಡಿ, ಎಲ್ಲ ದಿಕ್ಕಲ್ಲೂ ಹಸಿರಿರ್ಬೇಕು. ಎಲ್ಲ ದಿಕ್ಕಿಂದನೂ ಗೊಬ್ಬರ ಬರ್ತಾ ಇರುತ್ತೆ, ಗಾಳಿ ಆ ಕಡೆಯಿಂದ ಬಿಸಿದಾಗ ನಿಮ್ಮ ತೋಟದೊಳಗೆ.
ಹೌದು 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 ಹೌದು, ನಿಜ ನಿಜ ನಿಜ.
ಹಾಂ, ಹಂಗಾಗಿ ಹಾಂ ಹಾಂ ಹಾಂ, 3 ರೂಪಾಯಿ ಗಿಡ ಕೊಡ್ತಾರೆ, ತಂದು ಹಾಕಿ.
ಕಾವೇರಿ ಕಾಲಿಂಗ್ ಅವ್ರು ಫೋನ್ ಮಾಡಿದರು, ಅದು 3 ರೂಪಾಯಿಗೆ ಏನೋ ಕೊಡ್ತಾರಂತೆ ಅಲ್ಲಿ. ನಾನೇನು ಅನ್ಕೊಂಡೆ ಅಂದರೆ ಅವ್ರನ್ನೇ ಕರ್ಕೊಂಬಂದ್ಬಿಟ್ಟು ಒಂದ್ಸತಿ.
ಈ ಅವ್ರನ್ನ ಕರ್ಕೊಂಡೇ ಬರಬೇಡಿ, ಅವ್ರು ಅದು ಮಾಡಿ ಇದು ಮಾಡಿ ಚೇಂಜ್ ನಿಮ್ಮ ತಲೆನ ಇನ್ನೊಂದು ಸ್ವಲ್ಪ ವಾಶ್ ಮಾಡ್ತಾರೆ.
ಹೌದಾ? ಹಾಂ, ಕೇಳಿಸ್ಬಿಡ್ತಾರೆ.
ಹಂಗಾಗಿ ನೀವೇನು ಬರಬೇಡಿ ಸರ್, ಅಷ್ಟೊಂದು ತೊಂದರೆ ತೊಗೋಬೇಡಿ, ನಾವು ಗಿಡಗಳು ತೊಗೊಬರ್ತೀವಿ ಅಂದ್ಬಿಟ್ಟು ತೊಗೊಬನ್ನಿ.
ಹಾಂ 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 ಹಾಂ.
ಒಂದು 6 ಅಡಿ 7 ಅಡಿ ಒಂದೊಂದು ಹಾಕಿ.
ತಮ್ಮ ಅವರು SBM ಅಂತ ಹಾಕ್ತಾರಲ್ಲ ಸಿಲ್ವರ್, ಅದೆಲ್ಲ ಈಗ ಬರೀ ಮಹಾಗನಿ ಹಾಕೊಂಡ್ರೆ ಸಾಕನ್ಸುತ್ತೆ.
ಅದು ಅದರ ಆ ಥರ ಏನು ಅದು ಏನು ಬೇಕಾಗಿಲ್ಲ. ಮಾಗನಿ ಟೀಕು, ಮಾಗನಿ ಟೀಕು.
ಹ್ಞೂ,
ಈಗ ಸಿಲ್ವರ್ ಆಗ್ತಲ್ಲ ಯಾರು ಜಾಸ್ತಿ.
ಸಿಲ್ವರ್ ಅದು ಇದು ಡಿಕಂಪೋಸೇ ಆಗಲ್ವಂತಲ್ಲ.
ಹೌದು, ಹಂಗಾಗಿ ಅದೊಂದು ಸ್ವಲ್ಪ 2 ಹಾಕಿ ಸಾಕು, ಮಾಗನಿ ಟೀಕ್.
ಹಾಂ, ಹೌದು ಹೌದು ಹೌದು. ಇಲ್ಲ, ಅದೊಂದು ಮಾಡಬೇಕು ಸರ್, ನಿಜ. ಮಾಡ್ತಿದ್ರೆ ಸರ್ ತುಂಬಾ ಕೆಲಸ ಇದೆ ಸರ್.
ಸಾರ್ ತೋಟ ಅಂದಮೇಲೆ <laughs> ಎಷ್ಟು ಕೆಲಸ ಇದೆ ಅಂತ ಅಯ್ಯೋ ನಿಮಗೆ ಗೊತ್ತಾಗಿರುತ್ತೆ, ನಿಮಗೆ ಗೊತ್ತಿರುತ್ತೆ ಬಿಡಿ ಅವೆಲ್ಲ ಚೆನ್ನಾಗಿ.
ಇಲ್ಲಿ ನೋಡಿ, ಇಲ್ಲೂ ಒಂಥರ ಇದು ಒಂದು ವರ್ಷದಲ್ಲಿ ಏನೋ ತಕ್ಕ ಮಟ್ಟಿಗೆ ಗೊತ್ತಾಗಿದೆ ಸರ್. ಅಲ್ಲೂ ಒಂಥರ ಸೀಬೆ ಇದೆ, ಒಂದು 6-7 ಥರ ಇದೆ ಸರ್ ಸೀಬೆ.
ಹ್ಞೂ ಹ್ಞೂ, ಹೌದು.
ಈಗ ಇನ್ನೂ ಏನೇನೋ ಬಂದ್ಬಿಟ್ಟಿದೆ ಸರ್ ಸೀಬೆನಲ್ಲಿ, ಬ್ಲ್ಯಾಕ್ ಸೀಬೆ ಅಂತೆ.
ಏ ಹೌದು, ಬೀಟ್ರೋಟ್ ಸೀಬೆ.
ಹ್ಞೂ, ಬೀಟ್ರೂಟ್ ಸೀಬೆ.
ಹಾಂ ಓಕೆ.
ಅದು ಒಂದು ಆ್ಯಪಲ್, ಅದು HRMN apple, ಅದು ಹರ್ಮನ್ ಅಂತಾರೆ.
ಹಾಂ ಹಾಂ ಓಕೆ.
ನೀವು ಅಲ್ಲಿ ನೋಡಿದ್ದು ಅನ್ನ.
ಅನ್ನ ವೆರೈಟಿ. ಸರ್ ನೀರು ಆನ್ ಮಾಡ್ಸೋಣ ಹಂಗ್ರೆ?
ಹಾಂ, ಅಲ್ಲಿ ಜೀವಾಮೃತಕ್ಕೆ ಇದಕ್ಕೆ ಹೋಗೋಣ ಬನ್ನಿ.
ಓಕೆ, ಆನ್ ಮಾಡಿದ್ದಾರೆ ಆಲ್ರೆಡಿ.
ಇಲ್ಲ ಇಲ್ಲ, ಇರಿ ಅಂತ ಹೇಳಿದೆ.
ಓಕೆ. ಓ, ನಿಮ್ಮ ಜೀವಾಮೃತ ತೊಟ್ಟಿ ಒಂದ್ಸಲ ನೋಡೋಣ ಸರ್.
ಹ್ಞೂ, ಅದಕ್ಕೆ.